Hey guys, welcome back to our YouTube channel. ಇವತ್ತಿಂದ ಏನು ವ್ಲಾಗು ಅಂದರೆ, ಆ್ಯಕ್ಚುಲಿ ಇವತ್ತು ಹಾಸ್ಟೆಲಲ್ಲಿ ಎಂತದೆ ಉಪ್ಪಿಟ್ಟು ಮಾಡಿದ್ರು.
ಉಪ್ಪಿಟ್ಟು.
ಅದಕ್ಕೋಸ್ಕರ ನಾವು ಉಪ್ಪಿಟ್ಟು ತಿನ್ನಲ್ಲ. ಅದಕ್ಕೆ ನಾನು ನಿವಿ ಮತ್ತು ಡುಮ್ಸ್ ಕರ್ಕೊಂಡು ಹೋಗಿರ್ಲಿಲ್ಲ. ನಾನು ನೀವೇ ಹೋಗಿದ್ವಿ ಕೃಷ್ಣ ರಿಫ್ರೆಶ್ಮೆಂಟಿಗೆ. ಪಲಾವ್ ತಿನ್ಕೊಂಡು ಬಂದ್ವಿ.
ಚೆನ್ನಾಗಿ ತಿಂದವ್ರನ್ನ ಬಿಟ್ಟು.
ಇರ್ಲಿ, ಫೀಲ್ ಆಗ್ಬೇಡ. ವ್ಲಾಗ್ ಇವತ್ತಿಂದ ಏನು ಅಂದರೆ, ನಮಗೆ ಎಕ್ಸಾಮಿಗೆ ಹಾಲಿಡೇಸ್ ಕೊಟ್ಟಿದ್ದಾರೆ ಓದೋಕ್ಕೋಸ್ಕರ. ಓದೋದು ಬಿಟ್ಟು ಎಲ್ಲ ಮಾಡ್ತಾ ಇದ್ದೀವಿ.
ಯಾ.
ಏನೇನು ಮಾಡ್ತಿದ್ವಿ ಎಲ್ಲ, ಯಾರ್ಯಾರು ಏನೇನು ಮಾಡ್ತಿದ್ದಾರೆ ಅಂತ ಎಲ್ಲ ತೋರಿಸ್ತೀವಿ. ನಮ್ಮ ನಿವಿ ಏನು ಮಾಡ್ತಿದ್ದಾರೆ ನೋಡ್ಕೊಬರೋಣ.
ಯಾ.
ಗೈಸ್ ನೋಡಿ, ಇವಳೇನೋ ಮಾತಾಡ್ತಾ ಇಲ್ಲಪ್ಪ, ಎಂತ ಮಾಡ್ತಿದ್ದಾಳೆ? ಏನ ಎಂತ
ಏನ್ರಿ, ಏನು ಮಾಡ್ತಿದ್ದೀರಾ?
ನೋಡ್ ಮಾಡ್ತಿದ್ದೀನಿ ನೋಡು, ಎದ್ದು ಅದ್ರೋಗ್ಬಿಡ್ಬೇಕು ನೀವು.
ಮಾಡ್ತಿದ್ದಾಳೆ? ಓಕೆ,
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸ್ಟಡಿ ಹಾಲಿಡೇಸಲ್ಲಿ ಎಷ್ಟು ಓದ್ತಿದ್ದಾರೆ ಎಲ್ಲ ಜನಸಾಗರ ನೋಡಿ.
ಜನ ಸಾಗರ.
ಡಿಗ್ರಿ ಅಂದರೆ ಹಿಂಗೆ ಗೈಸ್, ಅಷ್ಟೊಂದೆಲ್ಲ ಏನು ಕಷ್ಟಪಟ್ಟು ಓದೋದು ಅದೆಲ್ಲ ಇರಲ್ಲ. ಎಕ್ಸಾಮ್ ಇನ್ನೇನೈತಿ ಅಂದರೆ 2 ದಿನದಿಂದ ಓದ್ತಾರೆ ನೋಡಿ. ಎಲ್ಲ ಜಾಲಿ ಜಾಲಿ ಅನ್ನೋ ಥರ.
ನೋಡಿ ಗಾಯ್ಸ್, ನಾನು ನಮ್ಮ ರೂಮು ಇವ್ರ ರೂಮಿನ ಎದುರುಗಡೆ ಇರೋದು. ಸೊ ನಾನು ಓದ್ಕೊಳ್ಳೋಣ ಬನ್ನಿ ಅಕ್ಕ ಅಂತ ಕರೆಯಕ್ಕೆ ಬಂದರೆ ಯೂಟ್ಯೂಬ್ ನೋಡ್ತಾ ಕುಂತಾಳೆ ಗೈಸ್. ಏನು ಹೇಳ ನಿಂತರಿಗೆ.
ಜಾಲಿ ಗೈಸ್, ಜಾಲಿ. ಫ್ರೀ ಬಿಟ್ಟಾರೆ, ಇನ್ನೊಂದು 2 ದಿನದಲ್ಲಿ ಎಕ್ಸಾಮ್ ಸ್ಟಾರ್ಟ್ ಆಕತಿ, ಮತ್ತೇನು ಮಾಡೋಣ?
ನೋಡಿ ಗಾಯ್ಸ್, ನಾನು ಓದೋಣ ಎಕ್ಸಾಮ್ ಹತ್ರ ಬಂತು ಅಂತ ಬಂದರೆ ಈ ತಾಯಿ ಮೊಬೈಲ್ ನೋಡ್ಕಿಂತ ಕುಂತಾಳೆ.
ಚೆನ್ನಾಗೇ ಕಾಣಿಸ್ತಾ ಇಲ್ಲ ಗೈಸ್ ನೋಡಿ, ಕ್ಯಾಮ್ರಾನೇ ಹಿಡಿಯಕ್ಕೆ ಬರಲ್ಲ ಇವಳಿಗೆ.
ಗೈಸ್, ಈ ಹೆಂಗಿರ್ತಾರೋ ಹಂಗೆ ಬರ್ತಾರಲ್ವಾ?
ಹಿಂಗೆ ಹಿಡಿಯ, ಹಾಂ ಹಿಡಿ ಹಿಂಗೆ. ನೋಡ್ರಿ ಗೈಸ್, ನಾನು ತುಂಬ ಸುಂದರವಾಗಿದ್ದೀನಿ.
ಬೆಲ್ಲಂ ಲಬ್ಡಿ. ಬೆಲ್ಲಂ ಲಬ್ಡಿ.
Name is now.
ಬೆಲ್ಲಂ ಲಬ್ಡಿ.
ಹೌದು, ಹಿಡಿಯಕ್ಕೆ ನಂಗೆ ಬರಲ್ಲ.
ಕರುಮು ಏನೋ ಆಯ್ತು ತಡಿ, ಏನೋ ಆಯ್ತು. ಈಗ ಮೊಬೈಲು ಫಿಂಗರ್ ಪ್ರಿಂಟ್ ವರ್ಕ್ ಆಗ್ತಿಲ್ಲ, Pattern ವರ್ಕ್ ಆಗ್ತಾ ಇಲ್ಲ.
ಎಂತ ಮಾಡ್ಕೊಂಡಿಯೇ?
ಸಾಯಿಲಿ ಸೆಟ್ಟಿಂಗ್ಸ್ ಇವಾಗ ನಿನ್ನೆ ಯೂಟ್ಯೂಬ್ ಕ್ಲಾಸ್ ಕೇಳ್ತಾ ಇದ್ನಲ್ಲ, ಅವಾಗ ಯಾರೋ ಹ್ಯಾಕ್ ಆಗತ್ತೆ ಈಸಿ.
ಒಳ್ಳೆ ಕಂಟೆಂಟ್, ಒಳ್ಳೆ ಕಂಟೆಂಟ್.
ನಿನ್ನ ಮೊಬೈಲ್ ಎಂತ ಹ್ಯಾಕ್ ಮಾಡ್ತಾರೆ ಬರತ್ತಿ?
ಗೈಸ್, ನನ್ನ ಬಾಟ್ಲು ಕಳ್ದೋದಾಗ ಹಿಂಗೆ ನನಗೆ ವಿಡಿಯೋ ಮಾಡಿದ್ರು.
ಹ್ಯಾಕಾದ್ರೆ ಇರೋ ರೈತದ್ರಾಗ
ಇವಾಗ ನೀವು ಯಾಕೆ ಕುಂಗುರ್ಸೋಟ
ಸಾಯಿಲಿ ಕಷ್ಟದ ಇಡೋಣ ಅಂತ ಹೋದೆ, ಎಂತದ್ ಆಗ್ತೈತೆ ಅಂತ ಗೊತ್ತಿಲ್ಲ, ಎಂತ ಆಗ್ತೈತೆ ಅಂತ ಗೊತ್ತಾಗ್ತಾ ಇಲ್ಲ.
ನೀ ಹುಚ್ಚನೇ ಮರತಿ ನೀನಿ. ಅಲ್ಲ ಡುಮ್ಸಿ, ಇವಳು ಹುಚ್ಚನೇ ನೀವು.
ಏನಾಯ್ತಕ್ಕ?
ಎಂತ ಡುಮ್ಸಿ ಇವಳು, ಮೊಬೈಲ್ ಹ್ಯಾಕ್ ಆಕತಿ ಅಂತ ಲಾಕ್ ಚೇಂಜ್ ಮಾಡಿ ಹೇಳ. ಇವಳು ಮೊಬೈಲಿಗೆ ಏನಾರು ಐತೇನೆ?
ವಿಡಿಯೋ ಮಾಡ್ತಿದ್ಯಾ? ವಿಡಿಯೋ ನಿನ್ Pattern
ನನ್ನ ಬಾಟ್ಲು ಕಳ್ದದ ನಂಗೇನು ಇಷ್ಟಿಟ್ಟು ಉರ್ಸಿದ್ರ, ವಿಡಿಯೋ ಎಲ್ಲ ಮಾಡಿದ್ರಿ.
ಸಿ ಅಲ್ಲ
ಸಾಯ್ಲಿ
ಒಳ್ಳೆ ಕಂಟೆಂಟ್.
ಡುಮ್ಸ್ ಅಲ್ಲ, ಕಂಟೆಂಟ್ ಮಗ ಹಾಳಾಗ ಈ Pattern ಚೇಂಜ್ ಮಾಡ್ಕೊಂಡು ಹುಚ್ಚನ ನೀವೇ.
ಅದ್ ಬರ್ತಾ ಇಲ್ಲ, ಬಟ್ ಎಲ್ಲದೂ ಫಿಲ್ ಮಾಡಿದೀನಿ, ಮೇಲಿಂದೊಂದು ಹಿಂಗ್ ಬರ್ತೈತೆ
ಎಂತ ಮೇಲೆ ಹಿಂಗ್ ಬರ್ತೈತಿ ನಿನ್ ತಲೆ? ನಿನ್ ಮಕ ಹಾಳಾಗ. ಇನ್ನು ಏನ್ ಅಲ್ಲ, ನೀ ಬರ್ಲೇ ಅಂತ ಮಾಡ್ತಿ.
ನೋಡು, ಒಂದ್ಸತಿ ನೋಡು.
ನಿನ್ ಹ್ಯಾಕಾದ್ರೆ ಫೋನ್ ಪೇದಾಗ ದುಡ್ಡು ಐತ ಇದ್ರಾಗ?
ಏ ನಿನ್ನೆ ಯೂಟ್ಯೂಬ್ ಕ್ಲಾಸ್ ಕೇಳ್ಬೇಕಾದ್ರೆ ಒಂದ್ ವಿಡಿಯೋ ಬಂತು, ಈಸಿ ಲಾಕ್ ಎಲ್ಲ ಇಟ್ಕೊಂಬೇಡಿ, ಕಷ್ಟದ್ ಇಟ್ಕೊಳ್ಳಿ ಅಂತ.
ಎಂತ ವಿಡಿಯೋ ಬರ ನಿನ್ ಮಕ?
ಈಗ ಹೆಂಗಾರು ಇದ್ ಮಾಡ್ಬೇಕಲ್ಲ, ಅದ್ ಇದ್ ಮಾಡ್ರೆ ಸೆಕೆಂಡ್ಸ್ ತೋರಿಸ್ತೈತೆ.
ನಿನ್ ತಲೆ ಇಲ್ಲ ನೋಡಿ, ಇಲ್ಲಿ Pattern ಇಲ್ಲಿ ಫೋಟೋ ಹೊಡ್ಕೊಂಡು ನೋಡ ಅಂತ ಜಡ್ ಒಂದ್ ಕಾಣಿಸ್ತತಿ. ಜಡ್ ಇತ್ತಾನೆ ಫಸ್ಟ್ ಹಿಂಗ್ ಮುಚ್ಕೊಂಡಿರ್ಬೇಕ್ ತಾನೆ. ನಿಂಗೆ ಸಣ್ಣ ಹುಡುಗೇನ ನೀವು ಎಲ್ಲರಿಗೂ ಹೇಳ್ತೀಯಲ್ಲ ಮತ್ತೆ.
ಸಾಯ್ಲಿ ಕರುಮ ಅದ್ ನೋಡಲ್ಲಿ ಎಂತ, ಬಟ್ ಎಲ್ಲದೂ ಫಿಲ್ ಮಾಡಿದೀನಿ ಕಷ್ಟದಿರ್ಬೇಕು ಅಂತ.
ಏನ್ ಕಷ್ಟದಿಡ್ಬೇಕು? ತಡಿ, ಇಲ್ಲ ಹಚ್ಚು ನೋಡ ತಡಿ.
ಅದ್ ಸೆಕೆಂಡ್ಸ್ ಈಗ ಇದಾಗಿದೆ, ಲಾಕ್ ಆಗಿದೆ ಅದು.
ಹಿಂಗ್ ಬಂದೀಯಾ, ಹಿಂಗ್ ಹೋಗಿ ಹಿಂಗ್ ಬಂದ್ ಹಿಂಗ್ ಮಾಡಿ ಒಂದ್ ಎರಡು ಸಲ ಟ್ರೈ ಮಾಡ.
ಡೂಮ್ಸ್ ನಗಾಡ್ತಿದ್ಯಲ್ಲ
ಪಾಪ ಕಣೆ.
ಸಾಯ್ಲಿ, ನನ್ ಮೆಮೊರೀಸ್ ಎಲ್ಲ ಹೋಗತ್. ಮೆಮೊರೀಸ್ ಮೆಮೊರೀಸ್ ಅಂತ ಸ್ಟೋರೇಜ್ ಆದ್ರೂ ಇದ್ ಮಾಡಿರ್ಲಿಲ್ಲ ನಾನು.
ಫಿಂಗರ್ ಪ್ರಿಂಟ್ ಟ್ರೈ ಮಾಡು, ಫಿಂಗರ್ ಪ್ರಿಂಟ್ ಟ್ರೈ ಮಾಡು.
ಫಿಂಗರ್ ಪ್ರಿಂಟು ವರ್ಕ್ ಆಗ್ತಾ ಇಲ್ಲ. ಇದು ಎಲ್ಲದೂ ಟ್ರೈ ಮಾಡಿ ಸೆಕೆಂಡ್ಸ್ ತೋರ್ಸತ್ತೀಗ, ಇದೇ ವರ್ಕ್ ಆಗ್ತಾ ಇಲ್ಲ.
ಫಿಂಗರ್ ಫಿಂಗರ್ ಸ್ಪ್ರಿಂಗರ್ ಅಲ್ಲ.
ಇದು ವರ್ಕ್ ಆಗ್ತಾ ಇಲ್ಲ ಸಾಯ್ಲಿ.
ಆಪ್ಷನಲ್ ಇಂಗ್ಲಿಷ್ ಗೈಸ್ ಇವಳು.
ಫಿಂಗರ್ ಪ್ರಿಂಟ್
ಡೂಮ್ಸ್, ಈ ಟೈಮಲ್ಲಿ ಬೇಕಾ ನಿಂಗೆ?
ಫಿಂಗರ್ ಪ್ರಿಂಟ್ ಅಂತ ಸ್ಪಿಂಗರ್.
ಹೌದಲ್ಲ?
ಇಲ್ಲ, ಬುಕ್ ತಗೋ, ಬುಕ್ ತಗೋ ಬೈಲ್ ಕರ್ಮು. ಬುಕ್ಕಲ್ಲಿ
ಬುಕ್ ಯಾಕ ನಿನ್ ಮಕ? Pattern ಟ್ರೈ ಮಾಡ, ಮುಚ್ಚಿ ಕೂತ್ಕ ಒಂದ್ಸತಿ.
ಬರ್ತಾ ಇಲ್ಲ, ಅದು ಲಾಕ್ ಆಗತ್ತೆ.
ಏ ಮೊಬೈಲ್ ಹಿಂಗ್ ಹಿಡಿದ್ರೆ ಕಾಣಿಸುತ್ ನಾವಿವಾಗ ಹೆಂಗ್.
ಎಂತ ಲಾಕೈತೆ ಒಂದ್ಸತಿ ಟ್ರೈ ಮಾಡಿ ಹೋಗ್ತಾನೆ. ಹೆಂಗೆ ನೆನ್ಬಿಡ್ಕ
ಇದು ಪೌಡ್ರ್ ಏನೋ ಹಾಕುವ ಮಾಡ್ತಾರಂತಲ್ಲ, ಅದರ ಮಾಡೋಣ.
ಹಾ, ಅದ್ ಹಿಂಗ ಹಿಂಗ್ ಇಟ್ಕೊಳ್ರಿ.
ನಿಮ್ಮ ಮಸ್ತತಿ ಟ್ರೈ ಮಾಡು. ತಡಿ, ಅದು ತಡಿ, ಅಚ್ಚೈತ್ ನೋಡಣ ತಡಿ.
ಹೆಂಗ್ ಗೊತ್ತಾ ಹಾಕೋರಮ್ಮು?
ಹಿಂಗ್ ಹೋಗಿಯಾ, ಹಿಂಗ್ ಬಂದಿಯಾ, ಹಿಂಗ್ ಬಂದಿಯಾ, ಹಿಂಗೇನಾ?
ಹ್ಮ್ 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 ಅಚ್ಚ, ಹಂಗೆ ಹಂಗೆ ಬಂದಿದ್ದೀನಿ. ಆಮೇಲೆ ಹೆಂಗ್ ಮಾಡ್ದೆ ಅಂತ ಗೊತ್ತಾಗ್ತಾ ಇಲ್ಲ.
ಅಚ್ಚ ಹೆಂಗೈತೆ ಅದ್ರ ಪ್ರಕಾರ ನಾ ಟ್ರೈ ಮಾಡ್ತಾ ಹೋಗ್ತೀನಿ. ಇದಲ್ಲ
ಅದೀಗ ಲಾಕ್ ಆಗತ್ತೆ, ನಾವು ಬುಕ್ಕಲ್ಲಿ ಟ್ರೈ ಮಾಡ್ಬೇಕು.
ಎಂತ ನಿಂಗೆ ಹುಚ್ಚ ನೀವಿ ನಿಂಗೆ. ತಡಿ ಒಂದ್ಸಲ ಟ್ರೈ ಮಾಡೋಣ. ಹೆಂಗ್ ಹೆಂಗ್ ಇಟ್ಟಿಯೇನ?
ಇದೇ ಹಿಂಗೆ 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 ತಗೋ, ಹಿಂಗೆ ಹೋಗು.
ಹಿಂಗೆ, ಹಾ ಹಿಂಗೆ.
ಡೂಮ್ಸ್ ಬೇಕಾ ಇದು?
ಸುಮ್ಮನೆ ಪಾಪ ಕಣೆ.
ನಿಮ್ ಬಾಟಲ್ ರಿವೆಂಜ್ ಹುಡ್ಕೊಟ್ಟಿಲ್ಲ ಆದ್ರೂ CC camera ನೋಡಿ ನಾವು.
ನಾನು ತಕ್ಕೊಡ್ತೀನಿ ಲಾಸ್ಟಿಗೆ.
ಸೆಕೆಂಡ್ಸ್ ಆಗತ್ ಕರುಮು. ನಿಮ್ಮ ಅಣ್ಣರಿಗೆ ಯಾರಿಗೋ ಕಾಲ್ ಮಾಡಿದ್ನಿ ಅಂದಲ್ಲ, ಅವ್ರಿಗೆ ಇದ್ರಲ್ಲಿ ಇದಾರೇನೋ, ಬಿಸಿ ಇದಾರೇನೋ.
ಈಗೆಂತ ಮಾಡಿ
ಬುಕ್ ತಗೋ ಬರೋಣ ತಡಿ, ಬುಕ್ ಎಲ್ಲ ಐತೆ.
ಸಿ ಗೈಸ್, ಅಲ್ಲೊಬ್ರು ಓದ್ತಾ ಇದ್ದಾರೆ, ಇನ್ನೊಬ್ರು ಮೊಬೈಲ್ ನೋಡ್ತಾ ಕಿದ್ವಿ ಮಾಡ್ತಾ ಮೊಬೈಲ್ ಲಾಕ್ ಮಾಡ್ಕೊಂಡು ಇವಾಗ ಲಾಕ್ ಕಂಡಿಡಿಯಕ್ ಬುಕ್ ಹುಡುಕ್ತಾ ಇದ್ದಾರೆ.
ಅಲ್ಲ ಐತ್ ನೋಡೆ ಮರತಿ ಪೆನ್ನು. ಒಂದ್ ತಾಸ್ ಬೇಕಾ ನಿಂಗ್ ತರಕ?
ಬಟ್ ಇವು ನೋಟ್ಸು
ಯಪ್ಪ ನೀನ್ ನೋಡ್ಸ್ಕತಿ ಹಾಳಾಗ ಫೋನ್ ಸರಿಯಾದ್ರೆ ಓ ತಾಯಿ, ES notes ಅಂತ ಹಿಡ್ಕ.
ಎಸ್ ನೋಟ್ಸ್ ಇದೆ, ಎಸ್ ನೋಟ್ಸ್ ಇದು. ತಡಿ ತಡಿ ತಡಿ, ಇರ್ಲಿ ಇರ್ಲಿ, ತಡಿ, ಗೊತ್ತಾಯ್ತು ಅದು.
ಟ್ರೈ ಮಾಡಿ. 3 ಚುಕ್ಕಿ ಹಿಡ್ಕ ಫಸ್ಟ್.
ಮೂರ್ ಚುಕ್ಕಿನ
3 ಚುಕ್ಕಿ 6 ಚುಕ್ಕಿ ಹಿಡ್ತೀನಿ ನೋಡ್ ಮತ್ತೆ.
ಅಲ್ಲ, ಫಿಂಗರ್ ಪ್ರಿಂಟ್ ನೀವು ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ರೆ ವರ್ಕ್ ಆಗ. ಸ್ವಿಚ್ ಆಫ್ ಮಾಡಿಲ್ಲ ತಾನೇ?
ಇಲ್ಲ, ಸ್ವಿಚ್ ಆಫ್ ಮಾಡಿದ್ರೆ ವರ್ಕ್ ಆಗಲ್ಲ ಅಂತ ಕಣೆ.
ಸರಿ, ಸ್ವಿಚ್ ಆಫ್ ಮಾಡಿಲ್ಲ ಅಂದ್ರೆ ಟ್ರೈ ಮಾಡಿ.
ಸ್ವಿಚ್ ಆಫ್ ಮಾಡಿದ್ರು ವರ್ಕ್ ಮಾಡಿದೆ, ಅದು ಸೆಕೆಂಡ್ಸ್ ಲಾಕ್ ಆಗಿದೆ, ಸೆಕೆಂಡ್ಸ್ ಬಂದಿದೆ.
ಟ್ರೈ ಮಾಡಿದ್ವಿ.
ಸವಾಸಲ್ಲ.
ತಡಿ, ಹೆಂಗೆ ಹೇಳ್ಕರ್ಮು ಅವತ್ತು ಅಚ್ಚ ಹೆಂಗ್ ಕಾಣಿಸಿತ್ತಲ್ಲ ನಿನ್
ಈಗಿನ್ನೇನು ರಂಗೋಲಿ ಆಟ ಶುರುವಾಗಿದ್ದು.
ತಿಂಗಾಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಿಂಗಾಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ.
ರಕ್ಷಿತಾ ಅವರು ಕಾರ್ಯದಲ್ಲಿ ನಿರತರಾಗಿದ್ದಾರೆ.
ಸುಮ್ಮನೆ ಇಡು ಮಿಸ್, ಬರೀ ಈ ಟೈಮಿಗೂ ಬೇಕಾ ನಿಂಗೆ ವಿಡಿಯೋ ಎಲ್ಲ?
ನಿಂಗೇನೆ ನಿಂದೇನೆ ಮೊಬೈಲು? ನಮ್ಮ ಅಕ್ಕನ ಕಣೆ.
ನಿಂಗೆ ಮರ್ಯಾದಿಲ್ಲ, ಕಿಸಿತಿಯಲ್ಲ ಮತ್ತೆ ಸಣ್ಣ ಹುಡುಗ ಥರ ಮಾಡ್ಕೊಂಡು.
ಡೂಮ್ಸ್ ಎಂತ ಎಂತ ಮಾಡೋದ್ ನನ್ಗೊಂದು ಸಾಯ್ಲಿ. ಡೂಮ್ ಸುಮ್ಮನೆ ಇರು ಸಾಯ್ಲಿ, ಮೆಮೊರೀಸ್ ಎಲ್ಲ ಹೋಗುತ್ತೆ.
ದಡ್ರು ಮಾಡಿದ್ರು ಒಂದ್ ಲೆಕ್ಕಪ್ಪ.
ಮತ್ತೆ ದಡ್ರ್ಯಾಗ ಮಾಡೋದು.
ನೋಡ್ ತಡಿ, ನಾನು ಹೇಳ್ತೀನಿ ತಬ ಇಲ್ಲಿ ಬಂತ ನಿಂಗೆ?
ಎಂತ ಹೇಳ್ತೀನಿ ನಿನ್ ಮಕ ನೋಡನ್ ತಡಿ, ಇಲ್ಲಿ
ಅದ್ ನಂಗೆ ನೆನಪು ಆಗ್ತಾ ಇಲ್ಲ ಸಾಯ್ಲಿ.
ಅಕ್ಕ, ಅದೊಂದು ಫೋಟೋ ಹೊಡ್ಕೊಳ್ಳಿ, ಹಿಂಗೆ ಮೊಬೈಲ್ ಸ್ಕ್ರೀನ್ ಇರುತ್ತಲ್ಲ.
ಹೊಡ್ದಿನ್ ತಡಿ ನೋಡ್ತೀನಿ.
ಹ್ಞೂ.
ನೋಡೋಣ ತಡಿ, ಹೊಡೆದಿನ ತೋರಿಸ್ತೀನಿ ಅದನ್ನು. ಅದ್ರ ಪ್ರಕಾರನ ಮಾಡ್ತದಂತ.
ಬಟ್ ಆದ್ರೂ ನಾನು ನಿಮ್ ಜೊತೆ ಇಲ್ಲಿಗೆ ಬರೋಕ್ಕಿಂತ ಮುಂಚೆನೆ ಅದು ಮೂರ್ನಾಲ್ಕು ಸತಿ ಟ್ರೈ ಮಾಡಿದ್ದೀನಿ.
ನೀನ್ ಮಾಡ್ತಿ ಬಿಡುವ ಎಲ್ಲದನ್ನು. ನೀ ಮಾಡೋ ಒಂದ ಎರಡ.
ಮೆಮೊರೀಸ್ ಮೆಮೊರೀಸ್ ಅಂತ ಸ್ಟೋರೇಜ್ ಫುಲ್ ಆಗಿದ್ರು ಡಿಲೀಟ್ ಮಾಡಿರ್ಲಿಲ್ಲ.
ನೋಡಿ ಡುಮ್ಸ್ ತೋರಿಸ್ತೀನಿ.
ಹ್ಞೂ
ಇವಳ್ದು ಫಸ್ಟು ಜಡ್ ಅಂತ ಇಟ್ಟಾಳೆ.
ಹ್ಞೂ
ಜಡ್ ಅಂತ ಇಟ್ಟ ತಕ್ಷಣ ಮತ್ತೆ ಹಿಂಗೆ ಬಂದಾಳೆ.
ಹ್ಞೂ
ಹಿಂಗೆ ಬಂದು ಸುಮಾರು ಸಲ ಟ್ರೈ ಮಾಡ್ಯಾಳೆ ಇವಳು. ನನ್ನ ಅನಿಸಿಕೆ ಏನು ಮಾಡ್ಯಾಳ ಅಂದ್ರೆ,
ಹ್ಞೂ
ಹಿಂಗೆ ಹೋಗ್ಯಾಳೆ, ಹಿಂಗೆ ಬಂದಾಳೆ, ಆಮೇಲೆ ಹಿಂಗೆ ಮೇ ಬಿ ಬಂದಿರ್ಬೋ.
ಹ್ಞೂ ಹ್ಞೂ
ಇದು ಅಷ್ಟು ಚಿಕ್ಕಿರೋ ಫಿಲ್ ಮಾಡಿಯಾ ಒಂದು ಬಿಟ್ಟಿಯಾ?
ಫುಲ್ ಮಾಡಿ ಲಾಸ್ಟ್ ಇದೊಂದು ಹಿಂಗೆ ತಗೋಬೇಕು, ಅದೊಂದೇ ನೆನಪಿರೋದು ನಂಗೆ.
ಮೇಲ್ಗಡೆ ನೆನಪೈತ ಹೋಗಿದ್ದು.
ಇದೊಂದೇ ಹಿಂಗೊಂದು ಬಂದ್ಬಿಡ್ಬೇಕಷ್ಟೆ. ಅದಷ್ಟು ಫಿಲ್ ಆಗಿದೆ, ಯಾವುದು ಗ್ಯಾಪ್ ಇಲ್ಲ.
ಹಂಗಾರೆ ಹಿಂಗೆ ಬಂದರೆ ಹಿಂಗೆ ಹಿಂಗೆ ಮಾಡಿ ಏನೇ ಅಂತೇಳಿ ಹಿಂಗೆ ಹೋದೆನೆ.
ವಿಡಿಯೋ
ಹಿಂಗೆ ಹೋದೇನೆ,
ನಮ್ಮ ಹಟ್ಟಿ
ಎಷ್ಟು ಜನ ನಗಾಡ್ತಾರೆ.
ಹಿಂಗೆ ಬಂದ್ಯಾ, ಹಿಂಗೆ ಬಂದ್ಯಾ,
ಟೂರ್ತಿರೋ
ಹ್ಮ್ ಎಲ್ಲ ಫೋಟೋಸ್ ಇಟ್ಕೊಂಡಿರ್ತಾನೆ ನಿಮ್ ನಿಮ್ ಗ್ಯಾಲರಿ.
ಹಿಂಗ
ನನ್ನ
ಇಟ್ಕೊಳ್ಳೋ ಸಾಯ್ಲಿ ಹಿಂಗನೆ.
ಅದೇನೋ ಅಂತಾರಲ್ಲ ಹಂಗಾತು, ಫೋಟೋ ಚಿಂತೆ ಅಂತೀವಿ.
ಹಿಂಗೆ ಅನ್ಸುತ್ತೆ ನನ್ನ ಪ್ರಕಾರ. ಅನ್ಸುತ್ತೆ, ಟ್ರೈ ಮಾಡ್ಲಾ?
ಹ್ಮ್
ಆದ್ರೆ ಅದು ಲಾಕ್ ಆಗಿದೆ.
ಬ್ಯಾಡ್ ತಡಿ, ನಾವು ನೀವು ಈಗ ಕರೆಕ್ಟಾಗಿ ನೆನ್ಪು ಮಾಡ್ಕೊಂಡಿವಿ ಒಂದ್ಸತಿ.
ಮತ್ತು ಒಂದೊಂದ್ಸಲ 2 ಅವರ್ಸ್ 3 ಅವರ್ಸ್ ಹಿಂಗೆ ಆಗ್ತಾ ಹೋಗುತ್ತೆ.
ಹಾಂ, 3 ಅವರ್ಸ್ ಎಲ್ಲ ಕೇಳ್ತತಿ.
ಫಸ್ಟ್ ಮುಚ್ಚಿಗಿನ್ ಬರ್ದಿಟ್ಕೊಳ್ಳಿ ಏನೇ ಯಾವ್ಯಾವ ಥರ.
ಬಟ್ ಇದು ಕನ್ಫರ್ಮ್ ಗೊತ್ತಿಲ್ಲ ನನಗೆ.
ನಿಮಗೆ ಒಂಚೂರು ತಲೆ ಉಪಯೋಗಿಸ್ರಿ, ತಲೆಯಾಗ ಏನೈತಿ ಕರೆಕ್ಟಾಗಿ ಉಪಯೋಗಿಸಿ. ತಡಿ ಯಪ್ಪ ಗಾಯ್ಸ್, ನೋಡಿದ್ರಿ ಎಷ್ಟು ಸಲ ಟ್ರೈ
ಲಾಸ್ಟಿಗೆ ಒಂದು ಹಿಂಗ್ ಬರ್ಬೇಕು ತಾನೆ, ಲಾಸ್ಟಿಂದೊಂದು ಹಿಂಗ್ ಮೇಲ್ ಬರ್ಬೇಕು.
ಮೇಲ್ಗಡೆ ಇದೊಂದು ಹಿಂಗೆ ಮೇಲೆ ಬರ್ಬೇಕು ನೋಡು.
ಮಾಡಿದಾರಂತ. ಸವಾಸಲ್ ಹುಡ್ರ.
ಅಕ್ಕ ಕೂಲಾಗಿ ಮಾಡಿ ಅಕ್ಕ, ಮೆಡಿಟೇಷನ್ ಎಲ್ಲ ಮಾಡ್ತೀನಲ್ಲ. ಕೂಲಾಗಿ ಮಾಡಿ ಅಕ್ಕ, ಮೆಡಿಟೇಷನ್ ಎಲ್ಲ ಮಾಡ್ತೀನಲ್ಲ.
ಮೆಡಿಟೇಷನ್
ಇಟ್ಲು ಇಟ್ಲು ಜೂನಿಯರ್ ಚೆನ್ನಾಗಿ ಕೊಟ್ಲು.
ಮೆಡಿಟೇಷನ್ ಕಾನ್ಸಂಟ್ರೇಷನ್ ಮಾಡಿದ್ರೆ ಗೊತ್ತಾಗತ್ತೆ ಕಣ. ನೋಡ್ತೀನಿ, ಆದ್ರೂ ಟ್ರೈ ಮಾಡ್ತೀನಿ ಕಾನ್ಸಂಟ್ರೇಷನ್ ಮಾಡಿ.
ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ?
ಎದ್ದು ಮೆಡಿಟೇಷನ್ ಎಲ್ಲ ಮಾಡ್ತಾರೆ. ಎಲ್ಲಿಗೆ ಹೋತದು?
ರಾತ್ರಿ ಮೆಡಿಟೇಷನ್ ಮತ್ತೆ ಏನೋ ನೆನಪಿರಲಿ, ಎಂತಕ್ ಮಾಡ್ಬೇಕು ಮತ್ತೆ?
ನನಗ್ ಬೈರಿ, ಮೆಡಿಟೇಷನ್ ಬೈಬಿಡಿ.
ಪಕ್ಕದಾರ
ಮುಸಿ ಮುಖ ಟ್ರೈ ಮಾಡು.
ನಿನ್ನಂತಾರ ಪಕ್ಕದಾಗಿದ್ರೆ ಹಿಂಗೆ ಆಗೋದು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಇಲ್ಲಿ ನೋಡಿಲ್ಲಿ ಕರುಮು, ಇಲ್ಲಿ
ಎಂತಕ್ ವಿಡಿಯೋ ಮಾಡ್ತದಿ ಡೂಮ್ಸ್, ಅದನ್ನ ಹೇಳತ್ಲಾಗ.
ನನ್ನ ಮೊಬೈಲು ನಿಂಗೇನು?
ನೋಡಿಲ್ಲಿ ಕರುಮು, ಇಲ್ಲಿ ನೋಡಿಲ್ಲಿ.
ಹಾಂ,
ಹಿಂಗ್ ಇದೊಂದು ಲಾಸ್ಟಿಂದು ಹಿಂಗ್ ಮೇಲಿಂದ ಇಲ್ಲ ಕೆಳಗಿಂದ ಮೇಲ್ ಬರ್ಬೇಕು ಲಾಸ್ಟಿಂದು.
ಲಾಸ್ಟ್ ಮಾತ್ರ ಹಿಂಗೆ ತಾನೆ.
ಹಿಂಗ್ ಬಂದು ಹಿಂಗ್ ಬಂದು ಎಲ್ಲದೂ ಫಿಲ್ ಆಗಿದೆ ಒಟ್ಟು. ಅದೊಂದು ನೆನಪಿದೆ ನಂಗೆ.
wow wow wow,
ಹಿಂಗ್ ಬಂದು may be ಹಿಂಗ್ ಬಂದು ಹಿಂಗ್ ಬಂದು ಹಿಂಗ್ ಬಂದು ಹಿಂಗ್ ಅನ್ಸುತ್ತೆ.
super.
ಇಲ್ಲ ಅಂದ್ರೆ ಇಲ್ಲ ಹಿಂಗ್ ಬಂದು ಹಿಂಗ್ ಬರ್ಬೇಕು ಅನ್ಸುತ್ತಿಲ್ಲ ಅಂದ್ರೆ
ಈಗ ಫಿಂಗರ್ ಪ್ರಿಂಟ್ ನಿಂಗೆ ಓಪನ್ ಆಗ್ತೈತೆ, ಒಂದ್ಸತಿ ಟ್ರೈ ಮಾಡು.
ಇಲ್ಲ.
ಟ್ರೈ ಮಾಡಕ್ಕೆ ಏನು ಬಾದಿ?
ಕೀ ಹೂ.
ಒಂದ್ ಕೆಲಸ ಮಾಡೋಣ, ಇವು ಬೇರೆ ಯಾರ್ದಾರು ಇಟ್ಟಿದ್ರಾ?
ಆಗ್ತಲ್ಲ, ಅದು ಲಾಕ್ ಆಗತ್ತೆ. ಇದು ಡ್ಯೂಡ್ದು ಸಿಂಚುದು ಇದೆ. ಸಿಂಚು ಬರ್ತಾಳಂತ ಇವತ್ತು.
ಸಿಂಚು ಬರಲ್ಲ, ಸಿಂಚು ಬರ್ತಾಳ ನಮ್ಮಲ್ಲಿ. ಹಂಗಾರೆ ಪಿಟ್ರಿ ಫೋನ್ ಮಾಡ್ಲಾ?
ಅವರಿಗೆ ಆದ್ರೂ ಹೆಂಗ್ ನನ್ ಫಿಂಗರ್ ಪ್ರಿಂಟೇ ವರ್ಕ್ ಆಗ್ತಿರ್ಲಲ್ಲ.
ಮಾಡಿ ಮಾಡಿ ಮಾಡಿ, ಅವ್ರಿಗೆ ಮಾಡಿ.
ಅದೇ ಅಣ್ಣರ್ ಕೇಳ್ದೆ ಅಂದಲ್ಲಿ ಅಂತಂದ್ರು ಅವರು.
ಅವ್ರಿಗೆ ಎಂತ ಫೋನೇ ಎತ್ತಿಲ್ಲ ಹೋಗಿ ಅವರು.
ಚಲೋ ಆತ್ ಬಿಡು.
ತಡಿ, ಪಿಟ್ರಿ ಫೋನ್ ಮಾಡ್ತೀನಿ.
ಸಾಂಪ್ರದಾಯಿನಿ ಶುಕ್ಲಿನಿ.
ನನ್ ಫಿಂಗರ್ ಪ್ರಿಂಟ್ ಏನಕ್ಕೆ ವರ್ಕ್ ಆಗ್ತಿಲ್ಲ?
ಆ
ಈಗ ಲಾಕ್ ಇಟ್ರೆ ಫಿಂಗರ್ ಪ್ರಿಂಟ್ ವರ್ಕ್ ಆಗ್ಬೇಕು ತಾನೆ.
ತಡಿ ಮರತಿ, ಪಿಟ್ರಿ ಫೋನ್ ಮಾಡ್ದೆ.
ನೀವೇ ಹಿಂಗೆ ಈ ಕಡೆನೇ ತಿರುಗಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ರಕ್ಷಿತಕ್ಕ ಸೈಡಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ನಿಮಗೆ ಸುಮ್ಮನೆ ಡೊಮ್ಸ್ ಮತ್ತೆ.
ಅಯ್ಯೋ, ಈಕಿದೊಂದು ಈಕಿದ್ ಫೋನ್ ಒಂದಂಗೆ ಮಾಡ್ತಾಳೆ.
ಏ ನಾನು ಎಸ್ ನೋಟ್ಸ್ ನೋಡಿಲ್ಲ, ಮತ್ ಲಾಕ್ ಆಗಿದೆ.
ಅದಿಡು, ನೀವು ಬರೀ ಟ್ರೈ ಮಾಡ್ತಾ ಇರ್ಬಾರ್ದು ಗೊತ್ತಾ? ಈಗ ಸೈಬರಿಗೆ ಹೋಗ್ಬೇಕು ತಗ.
ಶೇ ಕೊಲ್ಲೂರಮ್ಮನ್ ಫೋಟೋ ಇದೆ, ಕೊಲ್ಲೂರಮ್ಮನ್ ಫೋಟೋ ಫ್ರಂಟ್ ಇದ್ದಿದ್ ಕರು ಬರ್ಬೋದಾಗಿತ್ತು.
ಹಾ ಪಿಟ್ರಿ ಎಲ್ಲದಿ? ಒಂದ್ ಸ್ವಲ್ಪ ಒಂದ್ ಹೆಲ್ಪ್
ಡ್ಯೂಡ್ ಪ್ಲೀಸ್ ಡ್ಯೂಡ್, ಆಪತ್ ಬಾಂಧವೆ
ಪಿಟ್ರಿ. ಏನಾಗಿತ್ತು ಗೊತ್ತಾನೆ? ಈ ಸತ್ ಮಕ್ತಾಳಿದಾಳಲ್ಲ Pattern, ಇವಳ ಮೊಬೈಲ್ ಏನ್ ಹ್ಯಾಕ್ ಆಗತ್ತೆ ಅನ್ನಂಗೆ Pattern ಚೇಂಜ್ ಮಾಡಕ್ ಹೋಗಿ Pattern ಬೇರೆ it mobile lock ಆಗೈತ್ ಕಣೆ.
ಅಯ್ಯೋ, ಮೊಬೈಲ್ ನಂಬರ್ ಕಾಣಿಸ್ತಿದೆ ಇಲ್ಲಿ, ಬ್ಲರ್ ಮಾಡಿ ಆಯ್ತಾ?
ಅದೇ ನಾನು ಹೇಳ್ತೀನಿ ನಿಮ್ ನೆಟ್ಟಿಗೆ ಒಂದು ಇವ್ ಮುಚ್ಕೊಂಡ್ ಇರ್ಬೇಕ್ ತಾನೇ ಇವಳು. ಇವಳಿಗೆ ಏನಾಗೈತೆ ದಾಡಿ ಫೋನ್ ಪೇದಾಗ ನೆಟ್ಟಿಗೆ 10 ರೂಪಾಯಿ ಏನ್ ಹ್ಯಾಕ್ ಆಗತ್ತೆ ನಂಗೆ?
ಬರಕ್ ಹೇಳ್ರಿ, ನಿಮ್ ಕತೆ ಹೊಡ್ದಿದ್ ಸಾಕ್, ಬರಕ್ ಹೇಳ್ರಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಬರಕ್ ಹೇಳೆ ಅವ್ರಿಗೆ, ಬರಕ್ ಹೇಳು.
ಏ ನಿಂದ ಎಂತದ, ಸುಮ್ನಿರೋ ನಿಮಿಷ
ಯಾಕೆ ಸುಮ್ಮನೆ ಬರಕ್ ಹೇಳು, ಅವ್ರಿಗೆ ಟೈಮ್ ಆಯ್ತು.
ಬಿಟ್ರಿ. ಇವಳ ಮೊಬೈಲ್ ಇದು ಲಾಕ್ ಆಗೈತಾನೆ.
ನೋಡಿ
ನೀನ್ ಒಂಚೂರು ಬಾರೆ, ನಿಂತದ ಫಿಂಗರ್ ಪ್ರಿಂಟ್ ತೆಗ್ಯಾನ.
ಸವಾಸ.
ನಾನ್ ಫಿಂಗರ್ ಪ್ರಿಂಟ್ ಇಟ್ಟಿಲ್ಲ, ಸಿಂಚುನು ಇಲ್ಲ ಊರಿಗೆಳೆ.
ಮತ್ ನಾಳೆ ಒಂದೊಂದು ಐತಾಳ್ ಬಿಡ್ರಿ.
ಆಪತ್ ಎಂತದ ಆಪತ್ ಬಾಂಧವ ಇದ್ದಂಗೆ ನಿನಗೆ ಬಂದ್ರೆ ಬಿರಿಯಾನಿ ಕೊಡಿಸ್ತೀವಿ
ಬಾಂಧವಿ.
ಡ್ಯೂಡ್ ಬಾ ಡ್ಯೂಡ್.
ಬಾ. ಹಾ, ನಿನ್ ಫಿಂಗರ್ ಯೂಸ್ ಆದ್ರೆ
ನಾನು ಕೊಡಿಸ್ತೀನಿ, ನಾನು ಕೊಡಿಸ್ತೀನಿ. ಮೆಮೊರೀಸ್ ಹೋಗತ್ ನಂಗೆ, ಅದೇ ಪ್ರಾಬ್ಲಮ್. ಮತ್ತೆಲ್ಲ ಓಕೆ, ಇದಿದೆ, ಗೂಗಲ್ ಅಕೌಂಟ್ ಇದೆ.
ಬಿರಿಯಾನಿ ನಿನ್ ಮಕ್ಕ ಹಾಳಾಗ. ಫಸ್ಟ್ ಬಾ ನೀನ್ ಫಸ್ಟ್ ಲೈಬ್ರರಿಯಿಂದ ಈಗ.
ಇವತ್ತು ಓದ್ಕೊಳ್ಳೋದೇ ಹಾಳಾಗೋಯ್ತೆಲ್ಲ.
ಏ ಬನ್ರಿ ರೀ ಬೇಗ.
ಹ್ಮ್ ಸರಿ.
ನಿಮ್ದು ಆಯ್ತಾ ಇಲ್ಲ? ನಾನು ಸ್ವಲ್ಪ ಟ್ರೈ ಮಾಡ್ಲಾ?
ನಿಂಗೆ ಏನ್ ಕೂತಿಯಲ್ಲ ನೀನು ಟ್ರೈ ಮಾಡ್ಬೇಕು ತಾನೇನೋ ಸ್ವಲ್ಪ ನೆನ್ಪ್
ಅಕ್ಕ
ಇಷ್ಟೇನ ಟ್ರೈ ಮಾಡಿದ್ದೀನಿ.
ಮಾಡ್ತೀಯಾ?
ಇನ್ನೊಂದ್ ಎರಡು ಚುಕ್ಕಿ ಅಚ್ಚ ಕಿಚ್ಚ ಇಡ್ರಿ, ರಂಗೋಲಿ ಚಲೋ ಆಗ್ತದೆ.
ಮೆಡಿಟೇಷನ್ ಮಾಡ್ತಿ, ಎಲ್ಲ ಮಾಡ್ತಿ, ಸಣ್ಣ ಹುಡ್ರು ಮಡ್ಕಿನಾಗ ಮಡ್ಕಿದಿಯಲ್ಲ ನೀನು. ಸೆನ್ಸ್ ಇಲ್ಲ ನಿಂಗೆ ಅಷ್ಟು ಗೊತ್ತಾಗಲ್ಲ.
ದೇವ್ರು
ಏ ಬೈಯದ್ ಬಿಟ್ಟು ಮಾಡ್ ಮರತ್ತಿ, ಈಕಿ ಬಾಯ್ ಬಿಟ್ರೆ ಬಂಡ್ಗೇಡು.
ಎಂತದು ಮರತಿ ಇಲ್ಲಿ ನೋಡಿ, ಇಲ್ಲಿ ಇಷ್ಟು ಟ್ರೈ ಮಾಡಿ ಈಗಿನ್ಕಿಂತ ನಾನೇ ಜಾಸ್ತಿ ಇವಷ್ಟು ನಾನ ಮಾಡಿದೆ, ವಾಕ್ ಮಾಡಿದವಲ್ಲ.
ಮಾಡಿದ್ರ ಆಗಲ್ಲ, ಸರಿಯಾಗಿದ್ದದ್ ಮಾಡ್ಬೇಕು.
ಎಲ್ಲ ಟ್ರೈ ಮಾಡತ್ ನಾನ್ ಮಾಡಿದ್ ನಾ ಇಟ್ಟಕ್ಕೆ ನಿಮ್ಮ ಅಕ್ಕಗೆ ಹೇಳೆ, ನನಗೆ ಹೇಳ್ತೀಯ ನೀನು?
ಎಲ್ಲ ಟ್ರೈ ಮಾಡತ್ತೆ.
ಏನೋ ಆಗ್ಬೇಕಂತ ಇತ್ತು ಅನ್ಸುತ್ತೆ, ಆಗಿತ್ತು ಸರಿ.
ನೀ ಯಾರಕ್ಕ?
ಏನ್ ಬರೀ ಪಾಸಿಟಿವ್ ಥಿಂಕ್, ನೀನ್ ಗೌತಮಿ ಫ್ಯಾನ್, ಬರೀ ಪಾಸಿಟಿವ್ ಥಿಂಕ್ ಮಾಡ್ತಾನೆ ಇರ್ತೀಯಲ್ಲ.
ಅಲ್ಲಕ್ಕ,
ಆದ್ರೂ ನಾನು ಸ್ಕ್ರೀನ್ ಅವಾಗ್ಲೂ ನೆನ್ಪು ಮಾಡ್ಕೊಂಡು ಏನ್ ಗೊತ್ತಾ, ಸ್ಕ್ರೀನ್ ಶಾಟ್ ಹೊಡೆಯಕ್ಕೂ ಇದ್ ಮಾಡಿ ಟ್ರೈ ಮಾಡಿದೀನಿ. ಎಲ್ಲಾರು ನೆನ್ಪು ಹೋಗಿದ್ರೆ ಎಲ್ಲಾದ್ರಿಗೂ ಗೊತ್ತಾಗತ್ತೆ ಅಂದ್ರೆ ಸ್ಕ್ರೀನ್ ಶಾಟ್ ಬರ್ಲೇ ಇಲ್ಲ. ಆಮೇಲೆ ಅದು ಹೆಂಗ್ ಕ್ಲಿಕ್ ಆಯ್ತು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ.
ಮೇಲ್ಗಡೆ ನಾನು ಫ್ಯಾನ್ ಕರೀತಾರ
ಏನೇ
ಹಿಂಗೆ
ಏನ್ ಓದ್ತಿದ್ದೀರಾ?
ಒಂದ್ಸತಿ ಟ್ರೈ ಮಾಡ್ಲಾ?
ಇದು ವಿಂಡೋ ಕ್ಲೋಸ್ ಮಾಡ್ಕೊಳ್ಳಿ.
ನಮ್ ನಿವಿ ಮೊಬೈಲ್ ಲಾಕ್ ಆಗೈತ್ ಕಣೆ. ಹಾ,
ಹಾ, ಓರ್ ಅಲ್ಲಿ ಕುತ್ಕೊಂಡು ಎಲ್ಲ ಸ್ಟೋರಿ ಕೇಳ್ಕಿತಾ ಇದ್ದಾರೆ.
ಸತ್ ಮಕ್ಕಳು.
ನೀವು ಸ್ವಲ್ಪ ವಿಂಡೋ ಕ್ಲೋಸ್ ಮಾಡ್ಕೊಳ್ಳಿ.
ಎಲ್ರಿಗೂ ಹೇಳ್ತಿದ್ದೀರಲ್ಲ.
ಏನ್ ಎಲ್ರಿಗೂ ಹೇಳೋದು? ನೀನ್ ಮಾಡೋ ನೀತಿ ಮತ್ತೆ ಎಲ್ಲರಿಗೂ ಹೇಳ್ಬೇಕು.
ಹಾ, ಕಂಗ್ರ್ಯಾಚುಲೇಷನ್ಸ್.
ಏ ಏನಾರು ಈ ಟೆಕ್ನಿಕ್ಸ್ ಗೊತ್ತೇನ್ರೆ? ನೀವು ಫ್ರೆಂಡ್ಸ್ ನಿಮ್ಮ
ಬಾ, ನಿನ್ನ ನೆಲಕ್ಕೆ ಎತ್ತೊಡಿತೇವೆ.
ಸವಾಸಲ್ಲ, ಹಾಸ್ಟ್ಲು ತುಂಬ ಸುದ್ದಿ.
ಶಿಲ್ಪ ನೋಡ ನೀವೇ
ಎಲ್ಲ ಓದೋರ್ಗು ಡಿಸ್ಟರ್ಬ್ ಆಗ್ತಿದೆ ಪಾಪ. ಸಾರಿ ಸಾರಿ ಶಿಲ್ಪು, ನಾವೊಂದು ಮೊಬೈಲ್ ಇದಾಗಿದೆ ಕಣೆ, ಸಾರಿ, ಒಂದ್ 5 ನಿಮಿಷ. ಸಾರಿ ಸಾರಿ ಶಿಲ್ಪು.
ಮಾಲಿನ್ಯ ಅಕ್ಕ, ಮತ್ತೆ ಓದಾಯ್ತಾ?
ಇವತ್ತು ನಂಗೆ ಯಾಕೋ ಗಳಿಗೆನೇ ಸರಿ ಇಲ್ಲ. ಆ ಕಿಟಕಿನಾರು ಹಾಕೋಣಂತಾರೆ, ಅವ್ರಿಗೆ ಪಾಪ ಡಿಸ್ಟರ್ಬ್ ಆಗ್ತಿದೆ ಅನ್ಸುತ್ತೆ.
ಕಿಟಕಿ ನಾವು ಊರೇನು ಬಾರಿ ಕಿಚೈತಿಲ್ಲ, ಹಿಂಗೆ ಬರೋಣ ಮಾಡ್ರಿ.
ಕಟ್ ಮಾಡಿ ಈಗ.
ಪಟ್ಟ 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 ಮಾಡ್ರಿ.
ತಡಿ, ಅದೊಂದು ಮೇಲಿಂದ ಅದೊಂದು ಕರೆಕ್ಟ್ ನೆನಪಿದೆ, ಹಿಂಗೆ ತಗೊಬೇಕು. ನೀವು ಉಳ್ದಿದ್ದದು ಹಿಂಗಂತ ಯಾವ ಕಡೆ ತಗೊಂಡು ಅಂತ
ಊರೆಲ್ಲ ಮಾತಾಡ್ತೀಯಲ್ಲ, ತೆಗಿಯಲ್ಲಿ. ಊರು ತುಂಬ ಎಲ್ಲದೂ ಗೊತ್ತಾಗತ್ತೆ, ಇದು ಗೊತ್ತಾಗಲ್ಲ.
ಅದ್ಕ ಅವರಿಂದ ಟ್ರೈ ಮಾಡ್ತಾ ಇದ್ದೆ, ನಿಮ್ಮ ಅಕ್ಕನಿಗಿಂತ ಜಾಸ್ತಿ ನಾನು ಟ್ರೈ ಮಾಡಿದ್ದು.
ಹೌದೌದು.
ಫ್ಲ್ಯಾಶ್ ಹೊಡ್ಸಿದ್ರೆ ಫೋಟೋಸ್ ಒಂದು ಹೋಗುತ್ತೆ, ಮತ್ತು ಗೂಗಲ್ ಅಕೌಂಟ್ ಅದೆಲ್ಲ ಇರುತ್ತಾನೆ.
ಬಟ್ ಎಲ್ಲ ವಿಡಿಯೋ ಇದ್ರಾಗ ಗೂಗಲಾಗ ಡೌನ್ಲೋಡ್ ಆಗ್ಯಾವ, ಗೂಗಲ್ ಫೋಟೋಸಾಗ
ಮತ್ತು ಗೂಗಲ್ ಅಕೌಂಟಿಗೆ ಅಷ್ಟು ಆ್ಯಡ್ ಆಗಿಲ್ಲ.
ಅಂತ ಆ್ಯಡ್ ಆಗಿಲ್ಲ, ಹೆಂಗೆ ಬರ್ತವೆ ಎಲ್ಲವೂ? ನಿನ್ನ ಬಾಟ್ಲಿ ಹುಡ್ಕೊಟ್ವಲ್ಲ ನಾವು, ಅದಕ್ಕೆ.
ನಾನು ಲಾಸ್ಟಿಗೆ ತಕ್ಕೊಡ್ತೀನಿ ಬಿಡು.
ಎಲ್ಲಾನ ಆಡ್ತಿದಾರಲ್ಲ, ನಗಾಡಿದ್ರು ಏನು ಪರವಾಗಿಲ್ಲ, ಬಟ್ ಆದ್ರೆ ಏನೋ ಕಲಿಬೇಕಿತ್ತು ಅನ್ಸುತ್ತೆ, ಕಲ್ತೆ.
ನೆಗ್ಗಾಡ್ತದಾರ ನೋಡು. ನೀ ಕಲ್ತಿ ತಗೊಳವ, ಎಲ್ಲವೂ ಕಲ್ತಿ.
ನೀವೆಲ್ಲದ್ರಾಗೂ ಹುಡುಕ್ಬೇಡ್ರಿ ಪಾಸಿಟಿವ್ನ.
ಅದಕ್ಕೆ ಮೊನ್ನೆ ಫೋನ್ ಬಿಟ್ಟು ಬಂದದ್ದಲ್ಲಿ
ಪಾಸಿಟಿವ್ ಪದ್ಮಕ್ಕ.
ಅಯ್ಯೋ, ಮೊನ್ನೆನೂ ಡೂಮ್ಸ್ ಫೋನ್ ಬಿಟ್ಟು ಬಂದಿದೀವಿ.
ಯಾರೋ ಬಂದರು.
ಏ ಡ್ಯೂಡ್ ಬಂದ್ಲೇನ? ಡ್ಯೂಡ್ ಬಂದ್ಲೇನಲ್ಲ?
ಮೇ ಬಿ ತಡ್ರಿ ತಡ್ರಿ, ಅವ್ರದ್ದು.
ನಮ್ಮ ಅಕ್ಕ ಬಂದು ಅಕ್ಕ
ಗೋತಾ.
ಡ್ಯೂಡ್ ಪ್ಲೀಸ್, ನಿಂದು ಕೈ ತೊಳ್ಕೊಂಡ್ ಬಂದಿದ್ದಿ ತಾನೆ? ಡ್ಯೂಡ್ ಏನಾದ್ರು ಮಾಡಿ ತೆಗಿ ಡ್ಯೂಡ್.
ಏನ್ ಮಾಡಕ್ ಬಂದಿದ್ದೆ?
ಸಾಯ್ಲಿ ಇದೆಂತದು.
ಬಿಟ್ರಿ ಸತ್ ಮಕ್ಬೇಕು ಇವಳು ಎಂತ ಹ್ಯಾಕ್ ಆಗತ್ತೆ ಬಿಟ್ರಿ ಮೊಬೈಲ್ ಹ್ಯಾಕ್ ಆಗೋದ್ರಿಂದ ಬೇರೆ ಇಡಕ್ ಹೋಗಿ ಎಳ್ಳಾಕ್ನ.
ನಿನ್ ಫೋನ್ ಯಾರು ಹ್ಯಾಕ್ ಮಾಡ್ಕೋಗಾರ?
ತಗ.
ತಿನ್ಕುತ್ತಾನೆ ಅಕ್ಕ, ಒಂದೆರಡು ಕೊಡಕ ಇಲ್ಲಿ.
ಬೇಡ, ನನ್ ಬೇಡ.
I mean diet but.
Dude ನೋಡ್ ಡ್ಯೂಡ್, ಮೆಮೊರೀಸ್ ಎಲ್ಲ ಹೋಗುತ್ತೆ. 5000 ಫೋಟೋಸ್ ಹಿಂಗಿದಾವೆ.
ಅಯ್ಯೋ
I do I know.
Storage full ಆದ್ರೂ ಡಿಲೀಟ್ ಮಾಡ್ಕೊಂಡಿರ್ಲಿಲ್ಲ ನಾನು.
I know this feeling.
ನಿನ್ ಕೈ ನೋಡೋಣ ತಡಿ, ಇವಾಗ್ಲಾರು ನೋಡೋಣ.
ಏಯ್, ಟವಲ್ ಟವಲ್ ಕೊಡ್ರ ಇಲ್ಲಿ.
ಅಲ್ಲ, ಆ ಕಡೆದು ಅಲ್ಲೇ ವರ್ಷಲ್ಲೇ.
ಬಿಟ್ರಿ ಇವಳಿಗೆ ಎಂತಕ್ ಬೇಕಿತ್ತ ನೀನಾದ್ರು ಹೇಳತ್ತ.
ಅಲ್ಲೇ ಇವಳಿಗೆ ಎಂತಕ್ ಬೇಕಿತ್ತು, ಎಂತಕ್ ಬೇಕಿನ್ ಬೇಕಂತ ಮಾಡ್ಕಿಂದಾಳ.
ಇವಳ ಮೊಬೈಲ್ ಎಂತ ಹ್ಯಾಕ್ ಮಾಡ್ತಾರೆ?
ನೀನ್ ಒಳ್ಳೆ ಕಕ್ರ ಮಾತಾಡ್ದಂಗ ಮಾತಾಡ್ತೀನಿ.
ಅಲ್ಲ, ಇವಳ ಮೊಬೈಲ್ ಎಂತ ಹ್ಯಾಕ್ ಹಾಕತ್ತ ಬರತ್ತೆ?
ಏನ್ ಅನ್ಕೊಂಡಿ ನಮ್ಮ ಅಕ್ಕ ನಮ್ಮ ಅಕ್ಕ ಇತ್ತ ಕೂತ ಮುಚ್ಚಿ ಕುತ್ಕಳೆ, ಮುಚ್ಚಿ
ಏ ನಿಮ್ಮ ಅಕ್ಕ ನನಗೂ ಬೆಸ್ಟ್ ಫ್ರೆಂಡೇ.
ಏ ಫ್ರೆಂಡ್ ಕೊಲ್ಲೂರಮ್ಮನ ಫೋಟೋ ಇದೆ, ಬರುತ್ತೆ ಬಿಡು, ಡ್ಯೂಡ್ಗೆ ಬರುತ್ತೆ.
ಕುತ್ಕ. ಹ್ಮ್ ಹ್ಮ್ ಅರ್ಥ ಆಯ್ತಾ? ಊರು ತುಂಬಾ ಬಾಗಿಲು ತೆಗಿಬೇಡ, ಬಾಯಿ ತುಂಬಾ ಊರು
ನಿಂಗೆ ಡಿಸ್ಟರ್ಬ್ ಆಗ್ತಾಯ್ತಾ?
ನೋಡ್ದಿ ಕೈ ತೊಳ್ಕೊಂಡ್ಯಾ?
ಅದೇನಂತಾರಲ್ಲ ಹಂಗೆ ಖಾಲಿ ಬಿಡ್ತಾ.
ಕೈ ತೊಳೆಯೋದು ಇಂಪಾರ್ಟೆಂಟ್ ಅಲ್ಲ, ಕೈ ಡ್ರೈ ಇರೋದು ಇಂಪಾರ್ಟೆಂಟು.
ಫಿಂಗರ್ ಏನಿದ್ಯಾ?
ಇದು ಟ್ರೈ ಮಾಡ್ಬಿಟ್ರಿ,
ಹೆಂಗಾರು ಮಾಡು, ಬಟ್ ತೆಗಿ ಅದನ್ನ.
ಆ ಕಡೆ ಕಿಳಿದಿದ್ದಾರೆ ಪಿಟ್ರಿ ಅಕ್ಕ.
ಓಪನ್ ಆಗ್ತಿಲ್ಲ, ಟೈಮಿಂಗ್ಸೇ ಬರ್ತೈತಿ.
ಏ ಲಾಕ್ ಆಗುತ್ತೆ. ಟೈಮಿಂಗ್ಸ್ ಅಂತ ಇನ್ನೊಂದ್ಸತಿ ಟ್ರೈ ಮಾಡು, ಇನ್ನೊಂದ್ಸತಿ ಟ್ರೈ ಮಾಡು.
ನೋಡಿ ಅವ್ರು ಟ್ರೈ ಮಾಡಿದ್ದಾರೆ ನೋಡಿ.
ಇರಿ, ಹೋಗ್ಲಿ, ಸೆಕೆಂಡ್ಸ್ ಹೋಗ್ಲಿ.
ಅಯ್ಯೋ ಮತ್ತೆ ಸೆಕೆಂಡ್ಸ್ ಆಗ್ತೈತೆ.
ಎಂತಕ್ ಬೇಕಿತ್ತಪ್ಪ ನಿಂಗೆ?
ಏನಿದೆ ಅಂತ
ನೀವೇ
ಡ್ಯೂಡ್ ಇಲ್ಲಿ ನೋಡಿ, ಇಲ್ಲಿ ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ. ಹೆಂಗ್ ಗೊತ್ತಾ, ಒಂದೇ ಒಂದು ಫುಲ್ ಫಿಲ್ ಆಗಿದೆ. ರಂಗೋಲಿ ಕಲ್ತಿದ್ರಿ ಜೊತೆಗೆ ರಂಗೋಲಿನಾರು ಕಲ್ತಿದ್ರಿ. ಏನ್ ಗೊತ್ತಾ, ಒಂದು ಚೂರು ಇದ ಇರಬಾರ್ದು, ಫುಲ್ ಫಿಲ್ ಆಗ್ಬೇಕು ಒಟ್ಟು.
ನಿಧಾನ ನಿಧಾನ ಮಾತಾಡಿ.
ಇಲ್ಲಿ ನೋಡಿ, ಇಲ್ಲಿ ಹಿಂಗಿದೆಯಲ್ಲ, ಹಿಂಗ್ ಆಗ್ಲಿ ಲಾಸ್ಟಿಂದ ಒಂದು ಕರೆಕ್ಟ್ ನೆನಪಿದೆ, ಹಿಂಗ್ ಮೇಲ್ ಹೋಗ್ಬೇಕು ಒಟ್ಟು.
ಅದೊಂದು ಯಾಕೆ ನೆನ್ಪಿಡ್ಕೊಳಕ್ ಹೋಗಿ?
ಅದೊಂದು ಕರೆಕ್ಟ್ ನೆನಪಿದೆ, ಮೇಲ್ ಹೋಗ್ಬೇಕು.
ಹಿಂಗ್ ಮಾಡಿ ಬಿಟ್ರಿ ನನ್ನ ಪ್ರಕಾರ ಅವರು.
ಸೆಕೆಂಡ್ಸ್ ಆಯ್ತು, ಅದು ಅವರ್ ಗಿವರ್ ಆದ್ರೆ ಮತ್ತೆ ಅದು ಇದಾಗತ್ ಬಿಡು.
ಒಂದು ಸೆಕೆಂಡ್ ಆಯ್ತು.
ಬರ್ತಾ ಇಲ್ಲ. ಅದೇನೋ ತಮ್ದೆಂತೂ ಇದಂತ ಹೇಳಿದ್ರಲ್ಲ ಇವ್ರ ಅಣ್ಣ ಹೇಳಿದ್ರಪ್ಪ.
ನೀನೇನ್ ತೆಗ್ದೆ?
ಅನೇಬಲ್ ಆಗಿ ಕೊಟ್ಟಿ ನೀನ್ ಮೇ ಬಿ. ಇಲ್ಲ
ಅದ್ನಿಂದ ಫಿಂಗರ್ ಇಂದ ಕನಬೆಲ್ ಕೊಡಕ್ ಹೋಗಿ
ಅದ್ ಹಂಗ್ ನಂಗೆ ಗೊತ್ತಿಲ್ಲ, ಅದ್ ಹೆಂಗಾಗುತ್ತೆ?
ನಿಂಗೆ
ನಿನ್ನ ಮಕ
ಅಲ್ಲ, ನಾನು ಇಷ್ಟ ದಿನ ಇಟ್ಟರೆ ಬರ್ತಿತ್ತಲ್ಲ ಅದು ಹಂಗೆ ಫಿಂಗರು.
ಈ ಮೊಬೈಲ್ ನಿಂಗೆ ಹೇಳ್ತೀನಿ ಕೇಳೋ, ಈ ಮೊಬೈಲ್ ತೆಗೆದು ನಿಂಗೊಂದು ಕೀಪ್ಯಾಡ್ ಕೊಡ್ಸೋಣ,
ಸುಮ್ಮನೆ ಡ್ಯೂಡ್,
ಪಾಪ
ಕೀಪ್ಯಾಡ್ ಕೊಡ್ಸೋಣ.
ನಂಗೆ ಪ್ರಾಬ್ಲಮ್ ಏನಿಲ್ಲ, ಗ್ಯಾಲರಿ ಫೋಟೋಸ್ ಎಲ್ಲ ಹೋಗುತ್ತೆ. ನನ್ಗೆ ಸ್ಟ್ರೆಸ್ ಇದ್ದಾಗ ಗ್ಯಾಲರಿ ನೋಡ್ಕೊಂಡು ಕುತ್ಕೊಂತಿದ್ದೆ, ಇವ್ರು
I know
ಒಂಥರ
ರೀಲ್ಸು ನೋಡ್ತಿರ್ಲಿಲ್ಲ.
ಒಂದ್ ಕಡೆ ನಾನು ಶಿಳಕಪ್ಪ ಕೊಟ್ಟಿದ್ದೆ, ಅವ್ರ ಮೊಬೈಲ್ ಎಲ್ಲ ಹೋಗುತ್ತೆ, ಫುಲ್ ಫ್ಲಾಶ್ ಹೊಡಿತೀವಿ ಅಂದ್ರು.
ವರ್ಕಿಂಗ್. ಹಾ,
ನೋಡಿದ್ರೆ ಅವ್ನು ಲಾಕ್ ಹಂಗೆ ನಮ್ಮ ಥರ ನಾರ್ಮಲ್ ಆಗಿ ಇಟ್ಟಿದ್ದೆ, ತೆಗ್ದವನೇ ಅದು ಏನು ಮೊಬೈಲ್ ಡಿಲೀಟ್ ಆಗಿರ್ಲಿಲ್ಲ, ಮೊಬೈಲ್ ಇರೋ ಫೋಟೋಸ್.
ಬಟ್ ಅವ್ರಿಗಾರು ಹೆಂಗ್ ಗೊತ್ತಾಗ್ಬೇಕಲ್ಲ.
ಅದು ಅವ್ರಿಗೆ ಗೊತ್ತಿರುತ್ತಲ್ಲ ಆಲ್ಮೋಸ್ಟ್, ಅವ್ರು ಎಲ್ಲ ಥರ ಟ್ರೈ ಮಾಡಿ ನೋಡ್ಬೋದೇನೋ. ಬಟ್ ಚೇಳಕಪ್ಪ ಯಾರೋ
ಏ ಇವ್ರು ಇಟ್ಟಿರೋದು ಚಾನ್ಸೇ ಇಲ್ಲ ಟ್ರೈ ಮಾಡಕ್ಕೆ.
ಅದೇ ಒಂದು ಫುಲ್ ಡಾಟ್ ಫಿಲ್, ಇದು ಖಾಲಿ ಇಲ್ಲ, ಎಲ್ಲ ಫಿಲ್ ಆಗಿದೆ.
ಓ
ಇಲ್ಲಿ ನೋಡಿ, ಇಲ್ಲಿ ಲಾಸ್ಟಿಗೆ ಒಂದು ಹಿಂಗ್ ಬರ್ಬೇಕು. ಏನ್ ಮೇ ಬಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಏನೋ ಹಿಂಗ್ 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 ಮಾಡಿ ಏನೋ ಹಿಂಗ್ ಹಿಂಗ್ ಏನೋ.
ನಾನ್ ಫೋಟೋ ನೋಡಿದ ಪ್ರಕಾರ ನೀವೇ ಹಿಂಗೋಗಿಯಾ ಹಿಂಗೋಗಿಯಾ, ಆ ಆಮೇಲೆ ಹಿಂಗೋಗಿಯಾ, ಆಮೇಲೆ ಹಿಂಗೆ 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 ಒಂದು ಟ್ರೈ
ಹ್ಮ್ ಹ್ಮ್ ಹ್ಮ್
ಟ್ರೈ ಮಾಡು.
ತೆಗಿತಂತೆ.
ಈ ತರನೇ ಅನ್ಸುತ್ತೆ ನನ್ಗೂ ಡ್ಯೂಡ್, ಬಟ್ ಈ ತರ ಮಾಡಿದ್ವಿ ಬಂದಿಲ್ಲ.
ನಿನ್ ಮೇಲೆ ಹೋಗಿ ಅಂತ ಹೇಳಿದ್ಲು ಬಿಟ್ರಿ ಇವಳು. ನೋಡು ಹಿಂಗೆ ಹಿಂಗೆ ದೇವ್ರ ಓಪನ್ ಆಗ್ಲಪ್ಪ, ಹಿಂಗೆ ಹಿಂಗೆ.
ಈ ತರ ಮಾಡಿದ್ರು ಬಂದಿಲ್ಲ.
ನೀನು ಟ್ರೈ ಮಾಡೋಣ. ನೀನು ಇದು ಮಾಡ್ಕ್ಯಾ?
ಈ ಕಡೆಯಿಂದ ನೀ ಈ ಕಡೆಯಿಂದ ತಗೊಂಡಿಯಾ?
ಹಾಂ
ನಿಂಗೆ ಇದು ನೆನ್ಪಿತ್ತ ಮೇಲೆ ಹೋಗೋದೇನಾ?
ಹಾ, ಹಿಂಗೆ ಮೇಲೆ ಹೋಗೋದೆ, ಅದೊಂದು ಕರೆಕ್ಟಾಗಿ ನೆನಪಿದೆ.
ಉಲ್ಟಾ ಟ್ರೈ ಮಾಡೋಣ ಒಂದ್ಸಲ.
ಹಾ, ಉಲ್ಟಾ ಮಾಡಿಲ್ಲ, ಅದೊಂದು ನೋಡು.
ಮಾಡಿ ನೋಡೋಣ. ಹಿಂಗೆ ಬಿಟ್ರಿ ಉಲ್ಟಾ ಅಂದರೆ ಹಾಂ ಹಂಗು, ಹಾಂ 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 ಹಿಂಗೆ, ಹಾಂ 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 ಹಾಂ.
ಈ ಥರ ಮೇಲೆ ಈ ಕಡೆ ಹಿಂಗೆ, ಇದು ಹಿಂಗೋಗುತ್ತೆ ಹಿಂಗೋಗುತ್ತೆ ಹಿಂಗೆ.
ಮಾಡ್ಬಿಟ್ಟಲ್ಲಿ ಇದೆಲ್ಲ.
ಬಾಗಿಲ ಬಳಿ ಭಯವೂ ಇಲ್ಲ ಬಂದರು ಮಳೆ ಚಳಿ, ಭರವಸೆ ಬೆಳಕು ಇವನಲ್ಲಿ ಹುಡುಕು ಉಳಿದಿರೋ ಬದುಕು.
ಈ ಕಡೆಯಿಂದ ತಗೊಂಡ್ರಿ ಹಿಂಗೆ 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 ಹಿಂಗಲ್ಲ, ಹಾ ಹಿಂಗೆ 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 ತಗೊಂಡ್ರಿ ನೀವು, ಕಾಣಿಸಲ್ಲ?
ಹಾ ಹಾ ಏ ಸತ್ಮಕ್ಕ ವಿಡಿಯೋ ಮಾಡ್ತದ ಕಣೆ, ಹಿಂಗ್ ಹಿಡ್ಕ. ಹಂಗಲ್ಲ, ವಿಡಿಯೋ ಎಲ್ಲ ಈಗ ಮತ್ತೆ ಎಂತಂದ ಮಾಡ್ತಾಳ, ಸ್ನ್ಯಾಪ್ ಕಿಪ್ ಹಾಕ್ತಾಳೆ ಏನ್ ಕತೆ.
ನಾನೇನು ಹಾಕ್ತಿಲ್ಲ, ನೀವು ಮುಚ್ಕೊಂಡಿರ್ಬೋದು.
ಓಕೆನಾ? ಇವಾಗ ನೀವು ಈ ಕಡೆ ತೆಗೆದ್ರೆ ನಾನು ಈ ಕಡೆಯಿಂದ ಹಿಂಗೋದೆ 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 ಹಿಂಗೋದೆ.
ವೆರಿ ಚಾಲಾಕ್ ಬ್ರೋ.
ಇಲ್ಲ ಇಲ್ಲ ಇಲ್ಲ, ತಿಂತೇನೆ ಇಲ್ಲ, ನಾನು ಏನೋ ಹೇಳ.
Pattern ಚೇಂಜ್ ಇಡೋದ್ ಬಿಟ್ರಿ, ಝಡ್ ಇಡೋಣ. ಫೋನ್ ಮಾಡಿ ನಂದು ನಿನ್ ಫಿಂಗರ್ ಇಡೋಣ.
Thank you.
ಅದು ಇಡು, ಸೆಟ್ಟಿಂಗ್ಸ್ ಅಲ್ಲಿ ಇಡು.
ನನ್ನ ಪ್ರಕಾರ ಅವಳಿಗೆ
ಬಟ್ ಅದು ಆದ್ರೂ ನಂಗೆ ಈಗಲೂ ಗೊತ್ತಾಗಿಲ್ಲ.
ದೇವ್ರೇ ನಿನಗೆ ನಿಜ ಎಲ್ಲಿಂದ ಬರ್ತೀಯ ಗೊತ್ತಾತಾ?
ಈ ಹೆಂಗಿಟ್ಟಿದೆ ಈಗ ತೋರ್ಸು ಇಲ್ಲಿ. ಇದು ಹೆಂಗಿಟ್ಟಿದೆ?
ನೋಡಿಲಿ ಹಿಂಗೈತಲ್ಲ ಇದು,
ಅದನ್ನೇ ಉಲ್ಟಾ.
ಅವಳಿ ಅವಳಿ ಸರಿ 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 ಸರಿ
ಒಂದ್ ಸ್ವಲ್ಪ ಸಾವಕಾಶ ಮಾತಾಡ್ರಿ.
ನೋಡಿಲಿ
ತೋರ್ಸಳಿ.
ಅವನಿಗೆ ಅವನಿಗೆ ಯಾಕವ
ಹಿಂಗೆ ನೀ ಮುಚ್ಕಿ ಎದ್ದಡಿ ಅತ್ಲಾಗ
ಹಾ
ಯಾಗತ್ತಾಗ ನಮ್ಮ ಅಕ್ಕ.
ಬಂದು ಬಿಡ್ತವೆ ಫೋನ್ ಹಿಡ್ಕೊಂಡು
ಹ್ಞೂ,
ನೋಡು. ಬರೀ ಬ್ಲಾಗ್ ಬ್ಲಾಗ್ ಅಂತ ಸಾಯ್ತಾಳ್ ಕಣೆ ಅವಳು.
ಬಟ್ ಸಿಕ್ತು ಡ್ಯೂ.
ಹಿಂಗೆ. ಹಾ
ನಾನು ಯಾವತ್ತೂ ಲಾಗ್ ಮಾಡಿಲ್ಲ ಗೈಸ್. ಇವ್ಳು ಸಾಯ್ತಾಳೆ, ಈಕೆ ಜಳಲ್ಲ, ಈಕೆ
ಬಂದು ಬಿಡ್ತವೆ, ಎಲ್ಲಿರ್ತವೇನ
ಅಷ್ಟೇ
ಮನ್ಮುರ್ಕಿಕೆ.
ಉಲ್ಟಾ ಆದ್ರೂ ಗೊತ್ತಾಗ್ತಿಲ್ಲ ನಂಗೆ.
ಅಲ್ಲ, ನಿನ್ ಏನು ಗೊತ್ತಾಗಲ್ಲ ನಿನಗೆ. ಅಲ್ಲ, ಇಂಥವೆಲ್ಲ ಎಂತ ಗಿಡಕ್ ಹೋಗಿದ್ಯಪ್ಪ ನೀನು? ಮುಚ್ಕಿನ್ ಜಡ್ ತಾನೆ.
ಆದ್ರೂ ಎಷ್ಟ್ ಚೆನ್ನಾಗಿಟ್ಟಿ ನೋಡಲ್ಲಿ.
ಏನ್ ಚೆನ್ನಾಗಿಡದ್ ನಿನ್ ತಲಿ.
ಹ್ಞೂ, ನಿಧಾನವೇ ಪ್ರಧಾನ.
ನೋಡಿ ಗೈಸ್, ಒಂದು ಬೇರೆಲ್ಲ ಹಾಗಾದ್ರೆ ಕೊಡಕೋ ತಿನ್ಲಲ್ಲ, ಈಗ ಕೆಳ ಬಿದ್ದವಲ್ಲ ಅರ್ಸಿ ತಿನ್ನಕಂತೀಯಲ್ಲ.
ಕುರ್ಕುರೆ ನಂಗೂ ಡ್ಯೂಡು ಖಾಲಿ.
ಹಾಕಿದ್ದೀನಿ
ಅವಾಗ ಟೆನ್ಷನ್ ಆಗಿತ್ತು.
ಹ್ಞೂ, ಕ್ಯಾಮ್ರಾ ವುಮೆನ್ ಧನ್ಯ ಜೊತೆ.
ಮರ್ಯಾದಿಲ್ಲ ನಿನಗೆ
ಸಿಕ್ತು ಅಂತೂ ಸಿಕ್ತು.
ಹ್ಞೂ ಹ್ಞೂ
ಗೈಸ್.
ಬಿರಿಯಾನಿ ಪಟ್ಟಿಯಲ್ಲಿ
ಬಿರಿಯಾನಿ ಏನ್ ಬೇಕು ತೋರಿಸ್ತೀನಿ.
ಅಕ್ಕ,
ಪಾಪ ಅದಕ್ಕೊಂದು ಕೂಡ
ಈಕೆಂತ ಕುಡಿಯೋದ್ರಾಗ ಹೇಳ್ತಾಳ ಬರೀ.
ನಮ್ಮ ಅಕ್ಕ ದೇವ್ರಕ್ಕ, ನೀನು ಅವಾಗವಾಗ ಬರ್ತಾ ಇರಕ್ಕ.
ನೋಡ ನೋಡ,
ಬಟ್ ಆದ್ರೂ ಟೋಟಲಿ ಸಿಕ್ತು.
ಅಂತೂ ಇಂತೂ ಮೊಬೈಲ್ ಅನ್ಲಾಕ್ ಮಾಡಿದ್ರು ನಮ್ಮ ಪಿಟ್ರಿ ಅಕ್ಕ.
ಆದ್ರೂ ಡ್ಯೂಡ್ ಅದು ಹೆಂಗ್ ತೆಗ್ದೆ? ಕರುಮು ಆಗ್ಲಿಂದ ಮಾಡ್ತು, ಬಟ್ ಉಲ್ಟಾ ಮಾಡ್ಬೇಕಿತ್ತು ನಾವು.
ತಲೆ ತಲೆ ಬೇಕದಕ್ಕೆ ತಲೆ.
ಅಕ್ಕ, ಈ ಸುಂದರವಾದ ಕ್ಷಣಕ್ಕೆ ಏನು ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ ಬಿಟ್ರೆ ನಾವೇನ್ ಮಾಡಿದ್ವಳು?
ಬಟ್ ಬಹಳ ಖುಷಿ ಆಗ್ತಿದೆ.
ಹಾ
Pattern ಎಲ್ಲರೂ ಮೊಬೈಲ್ Pattern ಎಲ್ಲರೂ ಯಾರ್ದಾರು ಇದಾಗಿದ್ರೆ ಇಂಥ ಫ್ರೆಂಡ್ಸ್ ಇರ್ಬೇಕು.
ನೀ ಯಾವ ತೆಗ್ದೆ? ನಾ ತೆಗ್ದಕ್ಕೆ
ಡ್ಯೂಡ್ ಕರುಮು ತೋರ್ಸು. ಇಂಥ ಫ್ರೆಂಡ್ಸ್ ಇರ್ಬೇಕು,
ಪ್ಲಾನಿಂಗ್ ಯಾರ
ಮ್ಯಾಗ ಪಾಟಿ, ನಮ್ ಸಾಲಿ ಸೂಟಿ, ಹಂಡೆದಾಗ ಹಾವ, ಹೊಡಿಬೇಡ ಮಾವ ಗೋಡಿ.
ಇಂಥ ಫ್ರೆಂಡ್ಸ್ ಇರ್ಬೇಕು. ನನ್ನಂತರಿಗಾದ್ರೆ ಇಂಥ ಫ್ರೆಂಡ್ಸ್ ಇದಾರೆ ಲಕ್ಕಿ. ಇಲ್ಲ ನನ್ನಂತ ರೀತಿ ನಿಮ್ಗಂತ ಫ್ರೆಂಡ್ಸ್ ಇರ್ಲಿಲ್ಲ ಅಂದ್ರೆ ಕಾಮ್ ಆಗಿ ಕೂತು ಯೋಚನೆ ಮಾಡಿ, ಯೋಚನೆ ಮಾಡಿ ಪಟ್ಟ ಫ್ಲಾಶ್ ಹೊಡ್ಸೋಕ್ ಹೋಗ್ಬೇಡಿ. ಯೋಚನೆ ಮಾಡಿ, ತುಂಬಾ ಹೊತ್ತು ಯೋಚನೆ ಮಾಡಿ, ಈ ತರ ಎಲ್ಲ ಟ್ರೈ ಮಾಡಿ.
ಕೊಡ.
ಈ ತರ ಟ್ರೈ ಮಾಡಿದಾಗ ಖಂಡಿತ ನಿಮ್ಗೆ ಗೊತ್ತೇ ಆಗೋಗುತ್ತೆ.
ನೀನ್ ಬಾರಿ ಅಪ್ಪಂತ ನನಗೆ ಹೇಳೋದ್ ಬೇಕಾಗಿಲ್ಲ, ಕೂತದ್ ನೋಡಿ ಇವಾಗಲೇ.
ಆದ್ರೂ ಕೊಲ್ಲೂರಮ್ಮ thank you, Nagamma thank you.
ಈಕಿದಂತೂ ಊರ್ ಬಾಯಿ ಅಂದ್ರ
ಯಾಕಂದ್ರೆ ನಂಗೆ ಪ್ರಾಬ್ಲಮ್ ಏನೂ ಇರ್ಲಿಲ್ಲ, ಗ್ಯಾಲರಿ ಮೆಮೊರೀಸ್ ಹೋಗ್ತಿತ್ತು.
ಯಾವಳ ನೀನು?
ಯಾಕಂದ್ರೆ ನನ್ನ ಹತ್ರ 5,000 ಹಿಂಗೆ 2-3 ಸಾವಿರ ವಿಡಿಯೋಸ್ ಇದಾವೆ,
I know lost in mobile data is hurts more.
ಈ ಸುಂದರ ಕ್ಷಣಕ್ಕೆ ನೀವೇ ಕಾರಣ ಅಕ್ಕ.
ಅವಾಗಿಂದನೂ ಕಾಪಾಡ್ಕೊಂಡ್ ಬಂದಿದ್ದೀನಿ. ಸೊ ಅದು ಹೋಗ್ತಾ ಇತ್ತು, ಅದಕ್ಕೆ ಬೇಜಾರು.
ಏನ್ ಹೇಳಕ್ ಇಷ್ಟಪಡ್ತೀರಾ? ಇದು ನಿಮ್ದು ಕೈಯಲ್ಲ, ಇದು ಇದು ಎಡಗೈ.
ಬಟ್ thank you, ಇಂಥ ಫ್ರೆಂಡ್ಸ್ ಪಡೆಯಕ್ಕೆ ಪುಣ್ಯ ಮಾಡಿದ್ದೆ ನಾನು.
ಎಂತ ಇದು? ಇದು ಯಾವ್ದು ಹೇಳಿ?
ಕೈ ಅದು
ಇದೇ ಬೆಳ್ಳಿಂದ ಇದು ಎಲ್ಲಿಂದ ನೀವು ಹೆಂಗ್ ಸಾಧ್ಯವಲ್ಲ
ಅಯ್ಯೋ, ಆಗ್ಲೇ ಕುರ್ಕುರೆ ಕೊಟ್ಟರು ತಿಂದಿರ್ಲಿಲ್ಲ, ಈಗೆಲ್ಲ ಖಾಲಿ ಮಾಡ್ಬಿಟ್ಟಾರೆ.
ಅದಕ್ಕೆ ಸ್ವಲ್ಪ ಬ್ರಾಡ್ ಥಿಂಕಿಂಗ್ ಬೇಕು,
ಅದು ಬೇಕು.
ಇವ್ರದ್ದೆಲ್ಲ ಕೇಳುವ Pattern ಇದಾದ್ರೆ ಹೆಂಗ್ ಹೆಂಗೆ ಹ್ಯಾಂಡಲ್ ಮಾಡ್ಬೇಕು ಹೇಳಿ ಡ್ಯೂಡ್.
ತಲೆ ಬೇಕು. ಏ ನಾನು ನಿಮ್ಮ ಥರ ಎಲ್ಲ ದೊಡ್ಡ ದೊಡ್ಡ Pattern ಇಡೋದೇ ಅಲ್ಲ, ಇಲ್ಲ ಝೆಡ್.
ನಾನಂತೂ ಸ್ವೈಪ್.
ಎಲ್ಲ.
ಈಗ ಯಾವ್ದು ಚೇಂಜ್ ಇಟ್ಟಿದ್ದಾರೆ, ಯಾವ್ದು ಇಟ್ಟಿದ್ರು? ನಿಮ್ ಫಿಂಗರ್ ಇಟ್ರಾ?
ನಮ್ಮ ಇಬ್ರದ್ದು ಬೋತ್ ಒಟ್ಟಿಗೆ ಬಾರ ಬಿಟ್ರಿ.
ಹೇಳ್ತೀನಿ, ಇದಕ್ಕೆ ಫಿಂಗರ್ ಪ್ರಿಂಟು ಲಾಕ್ ಎಲ್ಲ ಏನು ಯೂಸ್ ಇಲ್ಲ, ಸುಮ್ಮನೆ ಸ್ವೈಪ್ ಇಟ್ರೆ ಬೆಸ್ಟ್.
ಬಿಟ್ರಿ ಓಪನ್ ಆಗ್ತಿಲ್ಲ
ಆದ್ರೂ ಬಟ್ ಓಪನ್ ಆಯ್ತು, ಅದು ಖುಷಿ. ಡೂಮ್ಸ್ ಇದೇ ಹ್ಯಾಪಿಗೆ
ಬಿಟ್ರಿ, ನಿಮ್ದು ಯಾಕೆ ಓಪನ್ ಆಗ್ತಿಲ್ಲ
ಹೇಳಕ್ಕೆ ಬಿರಿಯಾನಿ ಪಾರ್ಟಿ ಕೊಡ್ತಾರಂತೆ ಚಾಯ್.
ಇವರಿಗೊಂದು ಕೊಡ್ಸೋಣ, ಬಿರಿಯಾನಿ ಗಿರಿಯಾನಿ ಕೊಡಿಸ್ತೀನಿ ಯಾವಾಗ್ಲದು. ಬಟ್ ಹ್ಯಾಪಿ, ತುಂಬಾ ಹ್ಯಾಪಿ.
ನೋಡೋಣ.
ಯಾಕಂದ್ರೆ ಭಾಳ ಟೆನ್ಷನ್ ಆಗಿತ್ತು ನನಗೆ. ಬಟ್ ನಿಜವಾಗ್ಲೂ ಮೊಬೈಲ್ Pattern ಎಲ್ಲರೂ ಗೊತ್ತಾಗ್ಲಿಲ್ಲ ಅಂದ್ರೆ
ನಡಿ, ಸ್ವಲ್ಪ ನೀರು ಕುಡೀರಿ, ಸುಧಾರಿಸ್ಕೊಳ್ಳಿ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಭಾಳ ಯೂಸ್ ಆಗುತ್ತೆ. ಬಟ್ ಪಟ್ಟ ಫ್ಲಾಶ್ ಟೆನ್ಷನ್ ಅಲ್ಲಿ ಪಟ್ಟ ಫ್ಲಾಶ್ ಮಾತ್ರ ಹೊಡ್ಸಕ್ ಹೋಗ್ಬೇಡಿ. ಕಾಮಾಗಿ ಕೂತು ಯೋಚನೆ ಮಾಡಿ ಸ್ವಲ್ಪ ಹೊತ್ತು. ಆಮೇಲೆ ಇಂಥ ಫ್ರೆಂಡ್ಸ್ ಇಟ್ಕೊಂಡ್ರೆ ಹೆಲ್ಪ್ ಆಗತ್ತೆ ನನ್ನಂಥವ್ರಾದ್ರೆ. ಸೊ
ಅದ್ರಲ್ಲೂ ಕಾಮರ್ಸ್ ಫ್ರೆಂಡ್ಸ್ನ ಇಟ್ಕೊಳ್ಳಿ ಜಾಸ್ತಿ.
ಕಾಮರ್ಸ್ನಾಗ ಇವೆಲ್ಲ ಹೇಳ್ಕೊಡ್ತಾರ?
ಆರ್ಟ್ಸ್
ಎಸ್, ಹೇಳ್ಕೊಡ್ತಾರೆ.
ನಮ್ಮ ಸೈನ್ಸಾಗ ಏನು ಹೇಳ್ಕೊಡ್ಲಪ್ಪ?
ನಿಮ್ಗೆ ಹೇಳ್ಕೊಡಲ್ಲ, ನಮ್ಗೆ ಹೇಳ್ಕೊಡ್ತಾರೆ.
ಓ, ಹಿಂಗಿದ್ದು ಹಿಂಗೆ ಉಲ್ಟಾ ಹೊಡೀರಿ ಅದನ್ನ.
ನಾವು ಸ್ವಲ್ಪ
ಮೊದ್ಲು ಎಕ್ಸಾಮ್ ಇದ್ದವನ್ ಪಾಸ್ ಮಾಡ್ಕ್ಯಾರ್ರಿ.
ಕೋಡಿಂಗ್ ಡಿಕೋಡಿಂಗ್ ಹೇಳ್ಕೊಡ್ತಾರೆ, ಕೋಡಿಂಗ್ ಡಿಕೋಡಿಂಗ್ ಹೇಳ್ಕೊಡ್ತಾರಲ್ಲ.
ಒಂದ್ ಕ್ಲಾಸಿಗಾರ ಹೋಗಿ ಬಿಟ್ರಿ ನೀನು, ಒಂದ್ ಕ್ಲಾಸಿಗಾರ ಹೋಗಿ
ನೋಡಿ ಅಮ್ಮಗಾರು ಎಲ್ಲ ಓದ್ತಿದ್ದಾರೆ.
ಈಗ
ಇವತ್ತು ನಂದು ಓದೋದು ಫುಲ್ ಟೈಮ್ ವೇಸ್ಟ್ ಆಯ್ತು.
ಇವಳು ಬರೀ ಇದೆ ಗೈಸ್,
ಬಟ್ ಆದ್ರೂ ಪರವಾಗಿಲ್ಲ,
ನಾನು ಇವತ್ತು
ಬ್ಯಾಡದ್ದೇ ಮಾತಾಡೋದು.
ನೋಡು. ನಾ ಬರಲ್ಲ ಇನ್ಮೇಲಿಂದ ನೋಡ್ತಾ ಕೊಟ್ಟು
20 ರೂಪಾಯಿ ಖರ್ಚು
ಏನಕ್ಕೆ
ಇವಳು ನಂಗೆ ಇನ್ಸಲ್ಟ್ ಮಾಡ್ತಿದ್ದಾಳೆ ಬರೀ ಬರೀ.
ಮಾಡ್ಕೊ ಬಂದಿದ್ದೆ.
ನಿನ್ ಶರ್ಟ್ ಮಾಡಿಲ್ಲ ನಾನು.
ಬಟ್ ಅದೇ ಖುಷಿಗೆ ಎರಡು ಕುರ್ಕುರೆ ಪ್ಯಾಕ್ ಖಾಲಿ ಆಯ್ತು.
ನಿನ್ ಶರ್ಟ್ ಅಲ್ಲದು ಇನ್ ಶರ್ಟು.
ಇನ್ಸಲ್ಟ್ ಅಂದಿದ್ ನಾನು.
ನಿನ್ ಶರ್ಟ್ ಮಾಡಕ್ ಹೋಗ್ಯಾಳಕ್ಕೆ.
ನಾನಿವತ್ತು 20 ರೂಪಾಯಿ ಖರ್ಚು ಮಾಡ್ಕೊ ಬಂದಿದ್ದೆ ಓದೋಣ ಅಂತ, ನಯಾ ಪೈಸೆನೂ ಓದ್ಲಿಲ್ಲ.
ಏ ಈಗ ಖಾಲಿ ಆಯ್ತು.
ಭಾಳ ಚೆನ್ನಾಗಿ ವಿಡಿಯೋ.
Thank you.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಬ್ಲಾಗಿಗೆಲ್ಲ ಬಾಯ್ ಹೇಳಿ. ಬಾಯ್.
ಆಮೇಲೆ ಇವ್ ಎಲ್ರು ಒಪಿನಿಯನ್ ಹೇಳಿ, Pattern ಮರ್ತೋದ್ರೆ ಏನ್ ಮಾಡ್ಬೇಕು?
ಒಪಿನಿಯನ್ ಏನಿಲ್ಲ, ಸೈಲೆಂಟಾಗಿ ಕುತ್ಕೊಂಡು ಕಾಮಾಗಿ ಯೋಚನೆ ಮಾಡೋ ಫಸ್ಟು.
ಇಂಥವ್ರ ಪಕ್ಕದಂಗೆ ಇರಬಾರ್ದು, ಮೇನ್ಲಿ ಇಂಥವ್ರು ಇರಬಾರ್ದು, ಇಂಥವ್ರು ಇರಬಾರ್ದು.
ಆಮೇಲೆ ಟ್ರೈ ಮಾಡ್ತಾ ಟ್ರೈ ಮಾಡ್ತಾ ಇರ್ಬಾರ್ದು ಮೊಬೈಲಲ್ಲಿ.
ಆಮೇಲೆ ಇವ್ರ ಅಣ್ಣರ್ಗೂ thanks ಹೇಳ್ಬೇಕು. ಇವ್ರ ಅಣ್ಣರು ಸ್ವಲ್ಪ ಎಲ್ಲ ಟಿಪ್ಸ್ ಕೊಟ್ರು. ಸೊ ಅವರು ಅಣ್ಣರು ಪಾಪ ಹೇಳ್ಬೇಕು.
ಪಾಪ ಅಣ್ಣಂಗೆ ಪಾಪ ಹೇಳಲ್ಲ, ಇಂಥವ್ರು ಇರಬಾರ್ದು.
ಮತ್ತೆ ಡ್ಯೂಡ್ ಎಲ್ರು.
ಮೊಬೈಲ್ ಆಮೇಲೆ ಹಚ್ಚಿರೋದು ಗೊತ್ತಾ, ನಾವು Pattern ತೆಗ್ದಿರ್ತೀವಿ, ಅದನ್ನ ಸಡನ್ಲಿ ಹಿಂಗೆಲ್ಲ ಮಾಡಬಾರ್ದು.
ಹಾ
ಮೊಬೈಲ್ ಮೇನ್ಲಿ ಸ್ವಿಚ್ ಆಫ್ ಮಾಡಬಾರ್ದು ಮೊಬೈಲ್, ಆಯ್ತಾ?
ಆಮೇಲೆ ಸ್ವಿಚ್ ಆಫ್ ಮಾಡಬಾರ್ದು.
ಹೌದು, ಮೇನ್ಲಿ ಸ್ವಿಚ್ ಆಫ್ ಮಾಡಬಾರ್ದು. ಹೌದು, ಸ್ವಿಚ್ ಆಫ್ ಮಾಡೋಕ್ಕಿಂತ ಮುಂಚೆ ನೀವು ನೋಡಿದ ಒಂದ್ಸತಿ ಎರಡ್ ಸತಿ ಇವ್ರು ನೋಡಿದ್ರಲ್ಲ, ಆ ತರ ನೋಡ್ಬೇಕು ಫಸ್ಟ್.
ಫೋಟೋ ಹೊಡ್ದು ಇಟ್ಕೋಬೇಕು ಬೇರೆ ಮೊಬೈಲಲ್ಲಿ.
ಅದು ನಾನೇ ಹೇಳಿದ್ದು.
ಅದ್ ಹೆಂಗ್ ನೀವು ಫಸ್ಟ್, ಯಾಕಂದ್ರೆ ಏನ್ ಗೊತ್ತಾ, ಸೈಕಾಲಜಿ ಪ್ರಕಾರ ನೀವು Pattern ಇಟ್ಟಿರ್ತೀರಲ್ಲ, ಅದ್ ಮರ್ತೋಗಿರುತ್ತಲ್ಲ, ಅದೊಂದ್ಸತಿ ನೀವು ಪಟ್ಟ ಟ್ರೈ ಮಾಡಿರ್ತೀರ, ಅದ್ ಬ್ರೈನ್ ಹೇಳಿರುತ್ತೆ, ಆಮೇಲೆ ಮರ್ತೋಗ್ತೀರಾ.
ಬಿಟ್ರಿ ನೋಡು
ಅದಕ್ಕೆ ಏನ್ ಮಾಡ್ಬೇಕು, ಪದೇ ಪದೇ ಟ್ರೈ ಮಾಡಕ್ ಹೋಗ್ಬೇಡಿ.
ಮಾತಾಡಿ.
ಅದನ್ನ ಮತ್ತೆ ನೀವು ನೋಡಿ ಫೋಟೋ ಹೊಡ್ಕೊಂಡು ಅದನ್ನ
ಸೈಕಾಲಜಿ.
ಅಕ್ಕ ಸೈಕ ಬಿಟ್ರೆ,
ಕರೆಕ್ಟಾಗಿ ಇದ್ ಮಾಡಿದಾಗ ಗೊತ್ತಾಗುತ್ತೆ.
ಸೈಕಾಗಿ ಕೂತಿದ್ದಲ್ಲ ಆಗಲೇ.
ಅಕ್ಕ ಸೈಕ.
Actually I am also intelligent, but not explain for this my intelligence.
ಅದಕ್ಕೆ meditation ಅಲ್ಲ, Lock ಇಟ್ಟು
ಅಯ್ಯೋ, ನಾ ತೆಗೆದು ಕೊಟ್ಟಾರೋ ಟ್ರೈ ಮಾಡಿದ್ರೆ ನಾನು ಬಿಟ್ರಿ, ನೀನೆಲ್ಲ ಇಂಟೆಲಿಜೆಂಟ್ ಹೌದಲ್ಲ?
ನಿಧಾನ ಮಾತಾಡ್, ಪಕ್ಕದ ಹೊಡಿತಾರೆ.
ಯಾ ಓದ್ತಿದ್ದಾರೆ ಎಲ್ರು.
ಏ ಇಷ್ಟು ಸಾಕಪ್ಪ, ಇಷ್ಟು ಹೇಳಕ್ ಇಷ್ಟಪಡ್ತೀನಿ.
ಸೊ ಆದ್ರೂ ಅಮ್ಮನವ್ರಿಗೆಲ್ಲ thanks ಹೇಳ್ಬೇಕು ಫ್ರೆಂಡ್ಸ್.
ಸೈಕಾಲಜಿ
ಏ ಬಾಯ್ ಮಾಡ್ರಿ ಲಾಗಿಗೆ, ಬಾಯ್ ಮಾಡ್ರಿ ನಮ್ಮ ಲಾಗ್.
ಎಲ್ರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಯಾವುದು ನಿಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಏನು?
ಗೈಸ್, ಇರೋದು ಏನ್ ಗೊತ್ತಾ?
Like, share, comment.
Comment, not like, share, comment.
YouTube channel name?
Rakshitha GR.
YouTube channel name
YouTube channel ಏನದು?
Sneha ಅಂತ ಒಳಗೊಳಗೆ ಸ್ಕೀಮು ಹಾಕ್ತವ್ರು.
ಸ್ಕೀಮ್ ಹಾಕ್ತವ್ರು.
ಅದು ಯಾವಾಗ ಚೇಂಜ್ ಮಾಡಿದ್ಲೇನೋ, ನಮ್ದೇ ಇಟ್ಟಿದ್ಲು ಲೈಕ್ ಶೇರ್ ಕಮೆಂಟ್ ಅಂತ ಇರ್ಲಿ.
DP ನಿಮ್ದೇ ಇಟ್ಟಿನ ಮಗ.
ಹೌದಾ?
ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ.
Rakshita GR, Rakshita GR.
Pattern ಮರ್ತೋದ್ರೆ ಕಾಮಾಗಿರಿ, ಟೆನ್ಷನ್ ಮಾಡ್ಕೊಂಬೇಡಿ.
Subscribe to Rakshita GR
Losing mobile
ಯಾರು?
account and like, share, comment.
data is hurts more.
Bye.
Bye.